ತುಂಬ ಹೆಮ್ಮೆ ಅನಿಸ್ತಿದೆ. ನಮ್ಮ ಕಟೌಟ್ ಆಗಲಿ, DR ಆಗಲಿ, ಒಂದು ಚಿಕ್ಕ ಓಕೆ ಪೋಸ್ಟರ್ ಆದರೂ ಇದೆ. ತುಂಬ ಗ್ರೇಟ್ಫುಲ್ ಆಗಿದ್ದೀವಿ ಅದಕ್ಕೆ. ಆ್ಯಂಡ್ ಜನ ಬಂದು ಅದನ್ನು ನೋಡಿ ನಾವೇನಾದರೂ ಕ್ಯಾರೆಕ್ಟರ್ ಮಾಡಿದ್ದೀವಿ, ಅದೊಂಚೂರು ರಿಜಿಸ್ಟರ್ ಆದ್ರೂ ಒಂಚೂರು ನೆನ್ಪಿಟ್ರೂ ಸಾಕು ಅಂತ ನನಗನ್ಸುತ್ತೆ. ಕಟೌಟ್ ಅಷ್ಟೊಂದು ದೊಡ್ಡ ಡ್ರೀಮ್ ಎಲ್ಲ ಇಲ್ಲ. ನಮ್ಮ ಕಾನ್ಸೆಪ್ಟ್ ಇದೇ ಕನ್ನಡದ ಬಗ್ಗೆ ಇರೋದ್ರಿಂದ ಕನ್ನಡ ಬೆಳೆಸೋದಲ್ಲ, ಕನ್ನಡವನ್ನು ಬಳಸಿ ಬೇರೆಯವ್ರಿಗೆ ಕಲಿಸಿದ್ರೆ ಅದು ಕನ್ನಡ ತಾನಾಗಿ ತಾನೇ ಬೆಳೆಯುತ್ತೆ. ಇಷ್ಟೊಂದು ವರ್ಷಗಳಿಂದ ಎವಾಲ್ವ್ ಆಗಿ ಬಂದಿದೆ. ನಾವು ಯಾರೋ ಇಂಡಿವಿಜುವಲ್ ಬಂದುಬಿಟ್ಟು ಬೆಳೆಸೋದೇನು ಬೇಕಾಗಿಲ್ಲ ಅಲ್ವಾ? ಸೊ ಅಷ್ಟೇ. ಆ ಕ್ಯಾರೆಕ್ಟರ್ ಬಾಬಾ ಕನ್ನಡಿಗ ಏನಿದೆ ಅದೊಂಚೂರು ಆ ಕ್ಯಾರೆಕ್ಟರ್ಗೂ ಕನ್ನಡ ಪರ ಹೋರಾಟಗಾರ ಆ್ಯಕ್ಚುಲಿ ಅವರು ಕ್ಯಾರೆಕ್ಟರ್ ಇರೋದು ರಾಜಶೇಖರ್ನ ಪಾತ್ರ. ಸೊ ಕನ್ನಡ ಅವ್ರ ಸಪೋರ್ಟಿವ್ ಲ್ಯಾಂಗ್ವೇಜ್ ಅದು. ಸೊ ಅದ್ರ ಬಗ್ಗೆ ಒಂದು ಸಾಂಗ್ ಇದೆ ಬಾಬಾ ಕನ್ನಡಿಗ ಅಂತ, ಒಂದು ಪವರ್ಫುಲ್ ಆಗಿದೆ. ನಮ್ಮ ML Prasanna ಅವರು ಲಿರಿಕ್ಸ್ ಬರೆದಿರ್ತಾರೆ ಅದಕ್ಕೆ. ಸೂಪರಾಗಿ ಬಂದಿದೆ ಸಾಂಗು. ಸೊ ನೀವು ಹೇಳ್ದಂಗೆ ಅದು ಎಲ್ಲ ಕಡೆನೂ ಯೂಸ್ ಮಾಡ್ಬೋದು.
ರೋಹಿತ್ ಸರ್ ನಮಸ್ತೆ.
ನಮಸ್ತೆ.
ಸರ್, ಗಾಂಧಿನಗರದಲ್ಲಿ ನಮ್ದೊಂದು ಕಟೌಟ್ ಬೀಳಬೇಕು ಅನ್ನೋದು, ಸೊ ಅಭಿಮಾನಿಗಳು ಮೆರವಣಿಗೆ ಮಾಡಬೇಕು ನಮ್ಮನ್ನ ಅನ್ನೋದು ಪ್ರತಿಯೊಬ್ಬ ಕಲಾವಿದನ ಕನಸು. ಆ ಥರದ್ದೊಂದು ಕನಸು ಹುಟ್ಟಿದ್ದೇಗೆ? ಸೊ ಭಾರತಿ ಟೀಚರ್ ಸಿನಿಮಾದ ಮೂಲಕ ಹೀರೋ ಆಗ್ತಿದ್ರಿ, ಕಟೌಟ್ ಹಾಕುವಂಥ ಕ್ಷಣಕ್ಕೆ ಇನ್ನೇನು ಕ್ಷಣಗಣನೆ ಶುರುವಾಗಿದೆ ಅಂತ ಹೇಳ್ಬೋದು. ಏನು ಹೇಳ್ತೀರಿ ಈ ಕ್ಷಣ?
ನಮಸ್ತೆ, ನನ್ನ ಹೆಸರು ರೋಹಿತ್ ರಾಘವೇಂದ್ರ. ಇನ್ಸ್ಪಿರೇಷನ್ ಅಂತ ಬಂದ್ರೇ 95% ಅಪ್ಪು ಸರೇ ಹೇಳ್ತಾರೆ. ನಮ್ಮದು ಅಪ್ಪು ಸರೇ ಇನ್ಸ್ಪಿರೇಷನ್ನು. ಕಟೌಟ್ ಅಷ್ಟೊಂದು ದೊಡ್ಡ ಡ್ರೀಮ್ ಏನಿಲ್ಲ, ಒಪ್ಕೊಂಡ್ರೆ ಸಾಕು, ಜನ ಬಂದು ನಮ್ಮ ಕಂಟೆಂಟ್ ನೋಡಿದ್ರೆ ಸಾಕು. ಸೊ ಈ ಸಿನಿಮಾ ಬಗ್ಗೆ ಹೇಳೋದಾದರೆ, ಭಾರತಿ ಟೀಚರ್ 7ನೇ ತರಗತಿ ನಮ್ಮ ಇದೇ ಸಂಕ್ರಾಂತಿ ಹಬ್ಬಕ್ಕೆ Jan 16 ಇದೇ ಫ್ರೈಡೇ ರಿಲೀಸ್ ಆಗಲಿದೆ. ಸೊ ಎಲ್ಲರೂ ಮಕ್ಕಳು, ಪೋಷಕರು ಹಾಗೂ ಶಿಕ್ಷಕರು ನೋಡಲೇಬೇಕಾದ ಸಿನಿಮಾ. ಯಾಕೆ ಅಂದರೆ ಮಕ್ಕಳನ್ನ ತಮ್ಮನ್ನು ತಾವು ಈ ಪಾತ್ರದಲ್ಲಿ ನೋಡ್ಕೋತಾರೆ, ಭಾರತಿ ಪಾತ್ರದಲ್ಲಿ. ಪೋಷಕರು ಹಾಗೂ ಶಿಕ್ಷಕರು ಎಷ್ಟು ಬಲವಾದ ಬೆಂಬಲ ನೀಡಿದ್ರೆ ಪ್ರತಿ ಮಗುಗೆ ಏನೇನೆಲ್ಲ ಸಾಧಿಸ್ಬೋದು ಅಂತ ನಮ್ಮ ಡೈರೆಕ್ಟರ್ ತೋರಿಸ್ಕೊಟ್ಟಿದ್ದಾರೆ ಈ ಸಿನಿಮಾದಲ್ಲಿ. ಹಾಗೂ ಇದು ಬರೀ ಮೆಸೇಜ್ ಇರುವ ಸಿನಿಮಾ ಆಗಿರಲ್ಲ, ಮೆಸೇಜ್ ಜೊತೆ ಎಷ್ಟು ಎಂಟರ್ಟೈನಿಂಗ್ ಆಗುತ್ತೋ ಅಷ್ಟೊಂದು ಕಮರ್ಷಿಯಲ್ ಎಲಿಮೆಂಟ್ಸ್ ಇಟ್ಕೊಂಡು ಈ ಸಿನಿಮಾ ಮಾಡಿದ್ದೀವಿ. ಸೊ ದಯವಿಟ್ಟು ನಿಮ್ಮೆಲ್ಲರ ಆಶೀರ್ವಾದ ನಮ್ಮೇಲಿರಲಿ ಅಂತ ಕೋರ್ಕೋತಾ ಇದ್ದೀನಿ.
ಸರ್, ಈ ಸಿನಿಮಾದಲ್ಲಿ ನಿಮ್ಮ ಪಾತ್ರ ಏನು? ಮಾಸ್ ಎಲಿಮೆಂಟ್ಸ್ ಇದೆಯಾ ಅಥವಾ ನಾವು ನಮ್ಗೆ ಆಲ್ರೆಡಿ ಗೊತ್ತಿದೆ, ಟೀಸರ್ ಟ್ರೈಲರಲ್ಲಿ ನೋಡಿದಾಗ ಝಲಕ್ ನೋಡಿದೀವಿ. ನೀವು ನಿಮ್ಮದೇ ಸ್ಟೈಲಲ್ಲಿ ಹೇಳೋದಾದ್ರೆ.
ಮಾಸ್ ಎಲಿಮೆಂಟ್ಸ್ ಇದೆ ಅಂದರೆ ನಮ್ಮ ಕ್ಯಾರೆಕ್ಟರೈಸೇಷನ್ ನಮ್ಮ ಡೈರೆಕ್ಟರ್ ಬರೆದಿರೋದೇ ಒಂದು ಮಾಸ್ ಕ್ಯಾರೆಕ್ಟರ್. ಈ ಕತೆ ಏನು ಮೆಸೇಜ್ ಓರಿಯೆಂಟೆಡ್ ಆಗಿ ಹೋಗುತ್ತೋ ನಮ್ಮ ಕ್ಯಾರೆಕ್ಟರ್ ಪೂರ್ತಿ ಮಾಸಾಗೇ ಇರುತ್ತೆ. ಆ್ಯಂಡ್ ಆ ಕ್ಯಾರೆಕ್ಟರ್ ಬಗ್ಗೆ ಹೇಳೋದಾದರೆ, ಆ ಕ್ಯಾರೆಕ್ಟರ್ಗೆ ಒಂದು ಹಿನ್ನೆಲೆ ಇರುತ್ತೆ. ಆ ಹಿನ್ನೆಲೆಯಲ್ಲಿ ಅದೇ ಅಪ್ಸ್ ಆ್ಯಂಡ್ ಡೌನ್ಸ್ ಪ್ರತಿಯೊಬ್ಬರ ಲೈಫಲ್ಲೂ ಇರುತ್ತೆ. ಸೊ ಈ ಕ್ಯಾರೆಕ್ಟರ್ ಅಪ್ಸ್ ಆ್ಯಂಡ್ ಡೌನ್ಸ್ನ ಹೇಗೆ ತಗೋತಾರೆ ಆ್ಯಂಡ್ ಬೀಳ್ತಾರ ಇಲ್ಲ ಕುಸಿತಾರ ಇಲ್ಲ ಬೆಳೀತಾರ ಅನ್ನೋದೇ ಆ ಕ್ಯಾರೆಕ್ಟರ್ ಆಗಿರುತ್ತೆ. ಈ ಕ್ಯಾರೆಕ್ಟರ್ ಬೆಳೀತಾ ಹೋಗುತ್ತೆ, ಅದು ಹೇಗೆ ಈ ಭಾರತಿಗೆ ಹೆಲ್ಪ್ ಮಾಡುತ್ತಾ ಇಲ್ಲ ಅಡ್ಡ ಹಾಕುತ್ತಾ ಅನ್ನೋದೇ ಈ ಕ್ಯಾರೆಕ್ಟರ್ ಆಗಿರುತ್ತೆ. ಇದಕ್ಕೋಸ್ಕರ ಆ ಕ್ಯಾರೆಕ್ಟರೈಸೇಷನ್ ಇರೋದು.
ಓಕೆ, ನಾನು ಮೊದಲನೇ ಕ್ವಶನ್ ಕೇಳಿದೆ ಕಟೌಟ್ ಬಗ್ಗೆ.
ಹೌದು.
ಅಂದ್ರೆ ಯಾವ್ದಾದ್ರು ಒಂದು ಥಿಯೇಟ್ರಲ್ಲಿ ನಿಮ್ಮ ನೆಚ್ಚಿನ ಸ್ಟಾರ್ಗಳ ಸಿನಿಮಾಗಳನ್ನ ನೋಡ್ಬೇಕಾದ್ರೆ, ಸೊ ನಂದು ಈ ಥಿಯೇಟ್ರ್ ಮುಂದೆ ಈ ಥರದ್ದೊಂದು ಕಟೌಟ್ ಬರಬೇಕು ಅಂತ ಅನ್ಕೊಂಡಿದ್ದ ಕ್ಷಣ ಯಾವ ಥಿಯೇಟ್ರಲ್ಲಿ ಆ ಕನಸು ಇವತ್ತಿಗೆ ಸಣ್ಣದೋ ದೊಡ್ಡದೋ ಕಟೌಟ್ ಅಂತ ಹಾಕ್ಲೇಬೇಕು, ಹಾಕ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದು ನೆರವೇರ್ತಾ ಇದೆಯಲ್ಲ ಸರ್, ಆ ಬಗ್ಗೆ ಒಂದು ಸ್ವಲ್ಪ ಏನಾದ್ರು.
ತುಂಬ ಹೆಮ್ಮೆ ಅನಿಸ್ತಿದೆ. ನಮ್ಮ ಕಟೌಟ್ ಆಗಲಿ DR ಆಗಲಿ ಒಂದು ಚಿಕ್ಕ ಓಕೆ ಪೋಸ್ಟರ್ ಆದರೂ ಇದೆ. ತುಂಬ ಗ್ರೇಟ್ಫುಲ್ ಆಗಿದ್ದೀವಿ ಅದಕ್ಕೆ. ಆ್ಯಂಡ್ ಜನ ಬಂದು ಅದನ್ನು ನೋಡಿ ನಾವೇನಾದರೂ ಕ್ಯಾರೆಕ್ಟರ್ ಮಾಡಿದ್ದೀವಿ ಅದೊಂಚೂರು ರಿಜಿಸ್ಟರ್ ಆದ್ರೂ ಒಂಚೂರು ನೆನ್ಪಿಟ್ರೂ ಸಾಕು ಅಂತ ನನಗನ್ಸುತ್ತೆ. ಕಟೌಟ್ ಅಷ್ಟೊಂದು ದೊಡ್ಡ ಡ್ರೀಮ್ ಎಲ್ಲ ಇಲ್ಲ.
ಓಕೆ, ಸಿನಿಮಾದಲ್ಲಿ ನೀವೇನಾಗಿರ್ತೀರಿ? ಸೊ ಕನ್ನಡ ಹೋರಾಟದ ಬಗ್ಗೆ ಆ ಸಾಂಗ್ ಏನಿದೆ, ಸೊ ಕನ್ನಡ ರಾಜ್ಯೋತ್ಸವ ದಿನದ ಮಾತ್ರವಲ್ಲ, ಕನ್ನಡತನದ ಬಗ್ಗೆ ಏನೇ ಮಾತಾಡ್ಲಿ, ಮಣ್ಣಿನ ಬಗ್ಗೆ ಕಲೆ ಬಗ್ಗೆ ಮಾತಾಡ್ಬೇಕಾದ್ರೆ ಎಲ್ಲವೂ ಕೂಡ ನಿಮ್ಮ ಸಾಂಗ್ ಪ್ಲೇ ಆಗೋ ಥರದಲ್ಲಿದೆ.
ಹ್ಞೂ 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 ಹ್ಞೂ
ಸೊ ಏನ್ ಹೇಳ್ತೀರಿ ಸರ್ ಆ ಬಗ್ಗೆ?
ನಮ್ಮ ಕಾನ್ಸೆಪ್ಟ್ ಇದೆ ಕನ್ನಡದ ಬಗ್ಗೆ ಇರೋದ್ರಿಂದ ಕನ್ನಡ ಬೆಳೆಸೋದಲ್ಲ, ಕನ್ನಡವನ್ನು ಬಳಸಿ ಬೇರೆಯವ್ರಿಗೆ ಕಲಿಸಿದ್ರೆ ಅದು ಕನ್ನಡ ತಾನಾಗಿ ತಾನೇ ಬೆಳೆಯುತ್ತೆ. ಇಷ್ಟೊಂದು ವರ್ಷಗಳಿಂದ ಎವಾಲ್ವ್ ಆಗಿ ಬಂದಿದೆ. ನಾವ್ಯಾರೋ ಇಂಡಿವಿಜುವಲ್ ಬಂದ್ಬಿಟ್ಟು ಬೆಳೆಸೋದೇನು ಬೇಕಾಗಿಲ್ಲ ಅಲ್ವಾ? ಸೊ ಅಷ್ಟೇ. ಆ ಕ್ಯಾರೆಕ್ಟರ್ ಬಾಬಾ ಕನ್ನಡಿಗ ಏನಿದೆ ಅದೊಂಚೂರು ಆ ಕ್ಯಾರೆಕ್ಟರ್ಗೂ ಕನ್ನಡ ಪರ ಹೋರಾಟಗಾರ ಆ್ಯಕ್ಚುಲಿ ಅವರು ಕ್ಯಾರೆಕ್ಟರ್ ಇರೋದು ರಾಜಶೇಖರ್ನ ಪಾತ್ರ. ಸೊ ಕನ್ನಡ ಅವ್ರ ಸಪೋರ್ಟಿವ್ ಲ್ಯಾಂಗ್ವೇಜ್ ಅದು. ಸೊ ಅದ್ರ ಬಗ್ಗೆ ಒಂದು ಸಾಂಗ್ ಇದೆ ಬಾಬಾ ಕನ್ನಡಿಗ ಅಂತ, ಒಂದು ಪವರ್ಫುಲ್ ಆಗಿದೆ. ನಮ್ಮ ML Prasanna ಅವರು ಲಿರಿಕ್ಸ್ ಬರೆದಿರ್ತಾರೆ ಅದಕ್ಕೆ. ಸೂಪರಾಗಿ ಬಂದಿದೆ ಸಾಂಗು. ಸೊ ನೀವು ಹೇಳ್ದಂಗೆ ಅದು ಎಲ್ಲ ಕಡೆನೂ ಯೂಸ್ ಮಾಡ್ಬೋದು. ಪ್ಲಸ್ ಆ ಕನ್ನಡ ಬಾಬಾ ಕನ್ನಡಿಗ ಸಾಂಗ್ ಏನಿದೆ, ನಮ್ಮ ಕನ್ನಡಿಗರ ಆ್ಯಟಿಟ್ಯೂಡ್ ಬಗ್ಗೆ ಬಾಬಾ ಕನ್ನಡಿಗ ಸಾಂಗ್ ಏನಿದೆ ಅದು ನಮ್ಮ ಕನ್ನಡಿಗರ ಆ್ಯಟಿಟ್ಯೂಡ್ ಡಿಸ್ಕ್ರೈಬ್ ಮಾಡುವಂಥ ಒಂದು ಸಾಂಗ್ ಇರಬೇಕು. ಸೊ ನೀವು ದಯವಿಟ್ಟು ಎಲ್ಲರೂ ಆ ಸಾಂಗ್ನ ಯೂಸ್ ಮಾಡಿ ಕೇಳಿ, ನಿಮಗೂ ಆ ಒಂದು ನಿಮ್ಮ ಕಡೆಯಿಂದ ಒಂದು ಲವ್ ಬೇಕು ಅಂತ ಆ ಸಾಂಗಿಗೆ ಕೋರ್ಕೋತಾ ಇದ್ದೀನಿ.
ಸರ್, ಕಲಾವಿದನಾಗಬೇಕು ಅನ್ನೋ ಕನಸಿಗೆ ಅಂದ್ರೆ ಅಪ್ಪನೇ ಪ್ರೊಡ್ಯೂಸರ್ ಅಂತ, ಸೊ ಬೇರೆಯವ್ರು ಯಾರು ಪ್ರೊಡ್ಯೂಸ್ ಮಾಡಕ್ ಒಪ್ಕೊಳ್ಳಿಲ್ವಾ, ಅಥವಾ ಇಲ್ಲ ನಮ್ದೇನ್ ಕನ್ಸಿದೆಯೋ ಅದನ್ನ ನಾವೇ ನೆರವೇರಿಸ್ಕೊಳ್ಬೇಕು ಅನ್ನೋ ಥರದಲ್ಲಿ ನಿಮ್ಮ ತಂದೆ ನಿಮ್ ಸಪೋರ್ಟಿವ್ ಆಗಿ ನಿಂತಿದ್ದ ಅಥವಾ ಹೇಗೆ?
ಹೌದು. ನನಗೊಂದು ಚಾನ್ಸ್ ಸಿಕ್ತು ಅಂದರೆ ನಮ್ಮ ತಂದೆಯವ್ರ ಪ್ರೊಡ್ಯೂಸರ್ ಆಗಿರೋದ್ರಿಂದ ಅದೊಂದು ಲಕ್ ಫ್ಯಾಕ್ಟರ್ ನನಗೆ. ಸೊ ಬಟ್ ಆದಮೇಲೆ ನಾವೇನು ಪರ್ಫಾರ್ಮ್ ಮಾಡ್ತೀವಿ, ಆಮೇಲೆ ಏನು ರಿಜಿಸ್ಟರ್ ಆಗುತ್ತೆ ಅದು ಅವ್ರು ಮಾಡೋಕ್ಕಾಗಲ್ಲ, ಅದು ನಾವೇ ಪರ್ಫಾರ್ಮ್ ಮಾಡಬೇಕಾಗಿರುತ್ತೆ. ಸೊ ಅದೊಂದು ಲಕ್ ಫ್ಯಾಕ್ಟರ್ ಇಟ್ಕೊಂಡು ನನಗೂ ಈ ಕ್ಯಾರೆಕ್ಟರ್ ಸಿಕ್ಕಿದಾಗಲ ಓಕೆ ನಮಗೂ ಒಂದು ರಿಜಿಸ್ಟರ್ ಆಗೋ ಚಾನ್ಸ್ ಸಿಗುತ್ತೆ ಅಂತ ಒಪ್ಕೊಳೋದಾಯಿತು.
ಕ್ಯಾರೆಕ್ಟರ್ ಸರ್ ಏನು ಬರೆದಿದ್ದಾರೆ ತುಂಬ ಪವರ್ಫುಲ್ ಆಗಿದೆ. ಸೊ ನನಗೂ ಅಲ್ಲಿ ಪರ್ಫಾರ್ಮ್ ಮಾಡೋಕ್ಕೂ ತುಂಬ ಸ್ಪೇಸ್ ಇತ್ತು. ಸೊ ಅದನ್ನು ಯೂಸ್ ಮಾಡಿದ್ದೀನಿ ಹಾಗೂ ಪರ್ಫಾರ್ಮ್ ಮಾಡಿದ್ದೀನಿ ಅಂತ ನನಗನ್ನಿಸ್ತಾ ಇದೆ.
ಓಕೆ, ಅಪ್ಪನೇ ಪ್ರೊಡ್ಯೂಸರು, ಸಂಭಾವನೆ ಕೊಟ್ಟರ ಅಥವಾ ಫ್ರೀಯಾಗಿ ಕಾಲ್ ಶೀಟ್ ಕೊಟ್ಟಿರೋದು?
ಫ್ರೀಯಾಗಿ ಕಾಲ್ ಶೀಟು ಕೊಡಲೇ ಇಲ್ಲ ನಮಗೆ.
ಓಕೆ ಸರ್, ಶೂಟಿಂಗ್ ಎಲ್ಲ ಎಕ್ಸ್ಪೀರಿಯನ್ಸ್ ಹೇಗಿತ್ತು? ಯಾವುದಾದ್ರೂ ಬ್ಯಾಡ್ ಇನ್ಸಿಡೆಂಟು ಆಗಿರ್ಬೋದು ಅಥವಾ ಗುಡ್ ಇನ್ಸಿಡೆಂಟ್ ಆಗಿರ್ಬೋದು, ನಿಮಗೆ ಏನು ಕಲ್ತ್ರಿ ಈ ಸಿನಿಮಾದಿಂದ, ಮೊದಲನೇ ಸಿನಿಮಾದಿಂದ?
ಎಕ್ಸ್ಪೀರಿಯನ್ಸ್ ಬಗ್ಗೆ ಹೇಳೋದಾದರೆ ಪ್ರತಿಯೊಂದನ್ನು ಕಲಿಬೇಕಾಗಿರುತ್ತೆ. ಸೊ ಹೊಸ ಸಿನಿಮಾ, ಫಸ್ಟ್ ಸಿನಿಮಾ ಆಗಿರೋದ್ರಿಂದ ಪ್ರತಿಯೊಂದು ಮೊಮೆಂಟು ಎಕ್ಸ್ಪೀರಿಯನ್ಸು ಆಗಲಿ, ಲರ್ನಿಂಗ್ ಎಕ್ಸ್ಪೀರಿಯನ್ಸ್ ಆಗಲಿ, ಆಮೇಲೆ ನಾವು ಪರ್ಫಾರ್ಮೆನ್ಸ್ ಮಾಡೋ ಎಕ್ಸ್ಪೀರಿಯನ್ಸ್ ಆಗಲಿ ತುಂಬ ಒಳ್ಳೆಯದಾಗಿತ್ತು. ಇದರಲ್ಲಿ ನನ್ನ ಫಸ್ಟ್ ಟೈಮ್ ಡ್ಯಾನ್ಸ್ ಅಂದರೆ ಒಂದು ಆಲ್ಬಮ್ ಸಾಂಗ್ ಮಾಡಿದ್ದೆ. ಅದು ಬರೀ ನಡ್ಕೊಂಡು ಹೋಗೋದು, ಹಿಂಗೆ ಬರೋದು ಹಿಂಗೆ ಬರೋದು. ಇದರಲ್ಲಿ ಒಂದು ಡ್ಯಾನ್ಸ್ ಮೂಮೆಂಟ್ಸ್ ಹಾಕಿದ್ದಾರೆ ನಮ್ಮ ಪ್ರಶಾಂತ್ ಸರ್ ಅವರು. ಈಸಿ ಆಗಿತ್ತು ಸ್ಟೆಪ್ಸ್, ಬಟ್ ಇಡೀ ದಿನ ಬೆಳಿಗ್ಗೆಯಿಂದ ರಾತ್ರಿ ಒನ್ ಡೇಯಲ್ಲಿ ಫಿನಿಶ್ ಮಾಡಿಸ್ಬಿಟ್ಟಿದ್ದಾರೆ ಸಾಂಗ್ನ. ಇನ್ನೊಂದು ಫೈಟ್ ಬಗ್ಗೆ ಹೇಳೋದಾದರೆ ನಮ್ಮ ಥ್ರಿಲ್ಲರ್ ಮಂಜು ಸರ್ ಅವರು ಫೈಟ್ ಕೊರಿಯೋಗ್ರಫಿ ಮಾಡಿದ್ದು. ಫಸ್ಟ್ ಟೈಮ್ ರೋಪ್ ಹಾಕ್ಸಿದ್ದಾರೆ ನನಗೆ. ಒಂದು ಎಕ್ಸ್ಪೀರಿಯನ್ಸ್ ಏನಂದರೆ, ರೋಪ್ ಹಾಕ್ಬಿಟ್ಟು ಕರೆದಿದ್ದಾರೆ ಸೆಟ್ ಮುಂದೆ, ಕ್ಯಾಮ್ರಾ ಮುಂದೆ. ಅಲ್ಲಿ 4 ಜನ ರೋಪ್ ಇಟ್ಕೊಂಡಿದ್ದಾರೆ, ನಾನು ಇಲ್ಲಿ ನಿಂತಿದ್ದೀನಿ, ಇಲ್ಲಿ ಫೈಟರ್ಸ್ ಇದ್ದಾರೆ. ಸರ್ ಈ ಥರ ಬರಬೇಕು, ಅವ್ರಿಗೆ ಗಾಲಿಯಲ್ಲಿ ಎಗ್ಬಿಟ್ಟು ಒದಿಬೇಕು. ಅಷ್ಟೊಂದೆಲ್ಲ ಎಕ್ಸ್ಪೀರಿಯನ್ಸ್ ಇರಲಿಲ್ವಲ್ಲ, ಹಿಂಗೆ ಎಳೆದ್ಬಿಟ್ಟು ಆಯಿತು 1 2 3 ಒದಿಯಪ್ಪ ಅಂತ ಗಾಳಿಯಲ್ಲಿ ಹಿಂಗೆ ಬಿಟ್ಬಿಟ್ಟಿದ್ದಾರೆ. ಸೊ ಅದು ಆಗಕ್ಕೆ ಫಸ್ಟ್ ಟೈಮ್ ಅಲ್ವಾ, ಮಾಡೋಕ್ಕಾಗಲಿಲ್ಲ. ನನಗಿನ್ನೂ ಎಕ್ಸ್ಪೀರಿಯನ್ಸ್ ಆಗಬೇಕಿತ್ತು ಆ ಲ್ಯಾಂಡಿಂಗ್ ಅವೆಲ್ಲ. ಅದೊಂದು ಎಕ್ಸ್ಪೀರಿಯನ್ಸ್ ಅಷ್ಟೇ, ಹೊಸ ಹೊಸ ಎಕ್ಸ್ಪೀರಿಯನ್ಸ್.
ಓಕೆ, ಭಾರತಿ ಟೀಚರ್ ಅಂತಂದಾಗ ಸೊ ನಿಮ್ಮ ಲೈಫಲ್ಲಿ ಯಾವ ಟೀಚರು, ಅವರ ಹೆಸರೇನು, ಯಾರು ನಿಮ್ಗೆ ತುಂಬ ಇಷ್ಟ ಆಗ್ತಾ ಇದ್ರು ಟೀಚರಲ್ಲಿ, ಮತ್ತು ಯಾವ ಸಬ್ಜೆಕ್ಟ್ ಇಷ್ಟ ಆಗ್ತಾ ಇತ್ತು ಅಂತ?
ಸಬ್ಜೆಕ್ಟ್ ಇಷ್ಟ ಆಗ್ತಿರ್ಲಿಲ್ವ?
ಸಬ್ಜೆಕ್ಟೇ ಇಷ್ಟ ಆಗ್ತಿರ್ಲಿಲ್ಲ.
ಅಲ್ಲ, ಯಾರಾದರೂ ಒಬ್ರು ಟೀಚರ್ ಆದರೂ ಅಟ್ಲೀಸ್ಟ್ ಹೋಗ್ಲಿ, ಕ್ರಶ್ ಆಗಿರೋ ಟೀಚರ್ ಹೆಸರು ಹೇಳಿ ಹೋಗ್ಲಿ.
ಕ್ರಶ್ ಯಾವುದೂ ಇಲ್ಲ, ನಮ್ಮ ಹಂಗಂಗೆ ಒಂದು ಇತ್ತು ಅಟೆಂಡೆನ್ಸ್ ನಮ್ಮದು.
ಓಕೆ
ಸೊ ಟೀಚರ್ ಅಂತ ಬಂದಾಗ ನಮ್ಮ ತಂದೆಯವರೇ ನನಗೆ ಟೀಚರು.
ಓಕೆ
ಸೊ ಪ್ರತಿಯೊಂದು ಬಿಸ್ನೆಸ್ ಇರಲಿ, ಏನೇ ಆಗಲಿ, ಫಸ್ಟ್ ಟೀಚರ್ ಅವರೇ ಆಗಿರ್ತಾರೆ. ಅವ್ರ ಮಾತು ಕೇಳಿ ನಾನು ಬೇರೆಯವ್ರ ಮಾತು ಕೇಳಿದಾಗ ಶಿಟ್ ಇವರು ಅದನ್ನೇ ಅಂದಿದ್ರಲ್ವಾ, ಸುಮ್ಮನೆ ಅಲ್ಲಿ ಇಲ್ಲಿ ಏನಕ್ಕೆ, ಫಸ್ಟ್ ನಮ್ಮ ಫಸ್ಟ್ ಟೀಚರೇ ಎಲ್ರಿಗೂ ತಂದೆನೇ ಆಗಿರ್ತಾರೆ. ಸೊ ಅವರೇ ನನ್ನ ಫೇವ್ರೆಟ್ ಟೀಚರು. ಅಂಥ ಟೀಚರ್ ಎಲ್ರಿಗೂ ಇದ್ದರೆ ಒಳ್ಳೆಯದು.
ಓಕೆ, ರೋಹಿತ್ ರಾಘವೇಂದ್ರ ಅವ್ರ ಕನಸು ಗುರಿ ಏನು? ಏನಾಗಬೇಕು ಅಂದ್ಕೊಂಡಿದ್ದೀರಾ, ಏನಾಗಿದ್ದೀರಾ?
ನನ್ನ ಆಸೆ ಇದ್ದಿದ್ದು ನಾನು ಒಂದು ಒಳ್ಳೆ ಹೀರೋ ಆಗಬೇಕಂತಾನೆ. ಅದು ಪ್ರಯತ್ನ ಪಡೋಕ್ಕೆ ಇದು ಒಂದು ಫಸ್ಟ್ ಸ್ಟೆಪ್ಪು. ಸೊ ಒಂದು ಒಳ್ಳೆಯದಾಗಿ ಪರ್ಫಾರ್ಮ್ ಮಾಡಿದ್ದೀನಿ ಹಾಗೂ ಆಡಿಯನ್ಸ್ಗೆ ರಿಜಿಸ್ಟರ್ ಆಗ್ತೀನಿ ಅಂತ ಭಾವಿಸ್ತಾ ಇದ್ದೀನಿ ಅಷ್ಟೇ.
ಸರ್, ಅಭಿನಯ ತರಬೇತಿ ಅಂತ ಎಲ್ಲಾದರೂ ನಟನೆ, ರಂಗಭೂಮಿ ಅಲ್ಲೆಲ್ಲ ಪಳಗಿದ್ದುಂಟಾ ಅಥವಾ ಹೇಗೆ ಸರ್?
ಸೊ ನಮ್ಮ ಟ್ರೈನಿಂಗ್ ನವರಸ ನಟನ ಅಕಾಡೆಮಿಯಲ್ಲಿ ಒಂದು 6 months acting course ಮಾಡಿದ್ದೀನಿ. ಅದು ಬಿಟ್ಟು ಬೇರೆ ಥಿಯೇಟರ್ ವರ್ಕ್ಶಾಪ್ಸು ಅಲ್ಲಿ ಇಲ್ಲಿ ಪರ್ಫಾರ್ಮೆನ್ಸ್ ಮಾಡಿದ್ದೀನಿ. ಬಟ್ ಲೈವಲ್ಲಿ ಸ್ಟೇಜ್ ಪರ್ಫಾರ್ಮೆನ್ಸ್ ಎಲ್ಲೂ ಕೊಟ್ಟಿರಲಿಲ್ಲ. ಇದು ನನ್ನ ಫಸ್ಟ್ ಸ್ಕ್ರೀನ್ ಆ್ಯಕ್ಟಿಂಗ್ ಆಗಿತ್ತು.
ಇದನ್ನೆಲ್ಲ ನನ್ನ ಬ್ಯಾಕ್ಡ್ರಾಪಲ್ಲಿ ಇಟ್ಕೊಂಡು ನಮ್ಮ ಪ್ರಸನ್ನ ಸರ್ ತುಂಬ ಒಳ್ಳೆ ಸಪೋರ್ಟ್ ಕೊಟ್ಟರು ಸೆಟ್ಟಲ್ಲಿ. ಪ್ರಸನ್ನ ಸರ್ ಒಂಥರ ಗುರುಗಳಿದ್ದಂಗೆ, ಅವರು ಬರೀ ಡೈರೆಕ್ಟರ್ ಅಲ್ಲ, ನಮಗೆಲ್ಲ ಆ್ಯಕ್ಟಿಂಗ್ ಟೆಕ್ನಿಕ್ಸು, ಟಿಪ್ಸು ಎಲ್ಲ ಕೊಡ್ತಾಯಿದ್ರು. ಸೊ ಅದಿನ್ನೂ ನನಗೆ ಬೂಸ್ಟ್ ಆಯಿತು. ಪ್ಲಸ್ ನಮ್ಮ ಕೋ ಆ್ಯಕ್ಟ್ರಸ್ ಅಂದ್ರೆ ನೀವು ನೋಡಿರ್ಬೇಕು, ಸಿ ಕೈ ಚಂದ್ರ ಅವರು, ಅಶ್ವಿನ್ ಸರು, ಜಿ ಜಿ ಅವರು, ಆಮೇಲೆ ಯಶಿಕಾ ಅವರು ಇದ್ದಾರೆ. ಇವರೆಲ್ಲ ಸೀನಿಯರೇ ನನಗಿಂತ. ಯಶಿಕಾ ಅವರು ಏಜಲ್ಲಿ ಸಿಕ್ತಾಗಿದ್ರು, ಅವರೆಲ್ಲ 10 ಸೀರಿಯಲ್ಸ್ ಎಲ್ಲ ಮಾಡಿದ್ದಾರೆ. ಸೊ ಎಲ್ಲರನ್ನು ನೋಡಿ ಕಲಿಯೋ ಎಕ್ಸ್ಪೀರಿಯನ್ಸ್ ಒಂದು ಸಿಕ್ತು. ಪ್ಲಸ್ ಎಲ್ಲರೂ ನಮಗೆ ಕೋಆಪ್ರೇಷನ್ ಕೊಟ್ಟರು, ಅದರಿಂದ ನನಗೆ ಇನ್ನೂ ಬೂಸ್ಟ್ ಆಯಿತು, ಪರ್ಫಾರ್ಮೆನ್ಸ್ ಕೊಡೋಕ್ಕೆ ಹೆಲ್ಪ್ ಆಯಿತು ಅಂತ ನನಗನ್ಸುತ್ತೆ.
ನಿರ್ಮಾಪಕರ ಮಗ ಆಗಿರೋದ್ರಿಂದ ಎಷ್ಟು ಲೀನಿಯನ್ಸ್ ಇರುತ್ತೋ ಅಷ್ಟೇ ಜವಾಬ್ದಾರಿನೂ ಇರುತ್ತೆ ಸಿನಿಮಾನ ಎಲ್ಲ ಕಡೆ ತಲುಪಿಸೋ ವಿಚಾರದಲ್ಲಿ. ಸೊ ಎಷ್ಟು ಸ್ಕ್ರೀನ್ಗಳಲ್ಲಿ ರಿಲೀಸ್ ಆಗ್ತಿದೆ, ಎಷ್ಟು ಥಿಯೇಟ್ರು ಪ್ಲಾನ್ ಆಗಿದೆ, ಸೊ ಆ ಬಗ್ಗೆ ಮಾತಾಡೋದಾದ್ರೆ ಸರ್.
ಹೆಚ್ಚು ಕಮ್ಮಿ 100 ಥಿಯೇಟರ್ಸ್ ನಾವು ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ಸೊ ಎಲ್ಲ ಜನರು ಈ ಕಂಟೆಂಟ್ನ ಇಷ್ಟಪಟ್ಟರೆ ಇನ್ನು ಮುಂದೆ ನಮ್ಮ ವೆಂಕಟ್ಗೌಡರು ಕ್ರಿಯೇಟಿವ್ ಅವರು ಇದನ್ನು ಇನ್ನೂ ಥಿಯೇಟ್ರಿಗೆ ತಲುಪ್ಸೋಕ್ಕೆ ಪ್ರಯತ್ನಿಸ್ತಾ ಇದ್ದಾರೆ. ಈಗ ಸದ್ಯಕ್ಕೆ ಒಂದು 100 ಥಿಯೇಟರ್ಸ್ ಪ್ಲ್ಯಾನ್ ಮಾಡಿದ್ವಿ ಈ ವೀಕೆಂಡ್ ಏನಿದೆಯೋ.
ಓಕೆ, ಅದೇ ಪರ್ಸೆಂಟ್ ಸಾರಿ ಪ್ರೈಸ್ ವಿಚಾರವಾಗಿ ಮಾತಾಡೋದಾದ್ರೆ
ಪ್ರೈಸ್. ಸೊ ನಮ್ಮ ಸಿನಿಮಾದ ಕಂಟೆಂಟ್ ಏನಿದೆ ಕನ್ನಡದ ಬಗ್ಗೆ ಆಗಿರೋದ್ರಿಂದ, ಕನ್ನಡದ ಕಾಳಜಿ ಆಗಿರೋ ಸಿನಿಮಾ ಆಗಿರೋದ್ರಿಂದ, ಕನ್ನಡಿಗರಿಗೆ ಎನಿ ಸಿಂಗಲ್ ಸ್ಕ್ರೀನ್ ಇಡೀ ರಾಜ್ಯದಂತ ರಿಲೀಸ್ ಆಗ್ತಾ ಇರೋ ಎನಿ ಸಿಂಗಲ್ ಸ್ಕ್ರೀನಲ್ಲಿ ಬರೀ 50 ರೂಪಾಯಿಗೆ ನಾವು ಟಿಕೆಟ್ ಇಶ್ಯೂ ಮಾಡ್ತಾಯಿದ್ದೀವಿ. ಇದೇನಕ್ಕೆ ಮಾಡಿದ್ದೀವಿ ಅಂದರೆ ನಮ್ಗೆ ಯಾವುದೇ ಕಮರ್ಷಿಯಲ್ ಎಕ್ಸ್ಪೆಕ್ಟೇಷನ್ಸ್ ಇಲ್ಲ ಈ ಸಿನಿಮಾದಲ್ಲಿ. ಈ ಕಂಟೆಂಟು ಪ್ರತಿಯೊಬ್ಬ ಕನ್ನಡಿಗರಿಗೂ ರೀಚ್ ಆಗಬೇಕಂತ ಮಾಡಿರೋ ಸಿನಿಮಾ ಆಗಿರೋದ್ರಿಂದ ಬರೀ 50 ರೂಪಾಯಿ ಮಾಡಿ ಎನಿ ಸಿಂಗಲ್ ರೇಟ್ ನೀವು ಹೋಗ್ರಿ, 50 ರುಪೀಸ್ ಮಾತ್ರ ಟಿಕೆಟ್. 2 ಅವರ್ಸ್ ನಮ್ಮ ರನ್ ಟೈಮ್ ಇರೋದು. 2 ಅವರ್ಸಲ್ಲಿ ಒಂದು ನಿಮಿಷನೂ ನಿಮ್ಗೆ ಬೋರ್ ಅನ್ಸಲ್ಲ. ನೀವು ಕೊಡೋ 50 ರುಪೀಸ್ಗೆ 100% ವರ್ತ್ ಆಗಿರುತ್ತೆ ಅಂತ ನಾವು ಪ್ರಾಮಿಸ್ ಮಾಡ್ತೀವಿ.
ಸರ್, ಬ್ಯಾಕ್ಗ್ರೌಂಡಲ್ಲಿ ಸಿನಿಮಾದು ಹಿನ್ನೆಲೆ ಅಂದರೆ ಇದೇ ಮೊದಲನೇ ಸಿನಿಮಾ ಅಂತ ಹೇಳಿದ್ರಿ, ಬಟ್ ಯಾವುದಾದ್ರೂ ಸ್ಟಾರ್ಗಳ ಸಿನಿಮಾಗಳಲ್ಲಿ ಎಲ್ಲಾದರೂ ಕೆಲಸ ಮಾಡಿದ್ದು ಅನುಭವಕ್ಕೋಸ್ಕರ ಆ ಥರದ್ದು ಏನಾದರೂ ಎಕ್ಸ್ಪೀರಿಯನ್ಸ್ ಇದೆಯಾ ನಿಮಗೆ?
ಇಲ್ಲ, ನನ್ನ ಹಿಂದೆ ಯಾವುದು ಸ್ಟಾರ್ ಜೊತೆ ವರ್ಕ್ ಮಾಡಿಲ್ಲ. ಸಿಕ್ಕರೆ ಒಳ್ಳೇದಂತ ನಾನು ಈಗ ಅದಕ್ಕೋಸ್ಕರ ವೆಯ್ಟಿಂಗ್. ಬಟ್ ಒಂದು ಆಲ್ಬಮ್ ಸಾಂಗ್ ಮಾಡಿದ್ದೆ, ಅದರಲ್ಲಿ ಶ್ರೀರಾಮ್ನ ಪಾತ್ರ ಮಾಡಿದ್ದೆ. ಅದೇ ಹೇಳಿದ್ನಲ್ಲ, ಒಂದು 3 ಮಿನಿಟ್ ಸಾಂಗಲ್ಲಿ ಮೋಸ್ಟ್ಲಿ ಒಂದು 45, 46, 50 seconds duration ಇದೆ.
ಓಕೆ
ಬಟ್ ಈ ಸ್ಕ್ರೀನ್ ಫೇಸ್ ಮಾಡೋದು ಇದು ನನ್ನ ಸೆಕೆಂಡ್ ಟೈಮ್.
ಓಕೆ, ಇಲ್ಲಿ ಫುಲ್ ಫ್ಲೆಡ್ಜ್ ಆಗಿದ್ದೀರಾ, ನಿಮ್ಮದೇ ಸಿನಿಮಾ ಆಗಿರೋದ್ರಿಂದ ಸ್ಕ್ರೀನ್ ಸ್ಪೇಸ್ ಜಾಸ್ತಿನೇ ಇದೆ ನಿಮಗೆ.
ಹೌದು.
ಸೊ ಇದನ್ನು ಹೆಂಗೆ ತಗೋತೀರಾ ಸರ್? ಅಪ್ಪ ಪ್ರೊಡ್ಯೂಸರ್ ಆಗಿರೋದ್ರಿಂದ ಈ ಥರದ್ದೊಂದು ಸ್ಕ್ರೀನ್ ಸ್ಪೇಸು, ಬೇರೆಯವರಾಗಿದ್ದರೆ ಅಷ್ಟು ಸ್ಕ್ರೀನ್ ಸ್ಪೇಸ್ ಸಿಗ್ತಾ ಇರಲಿಲ್ಲ. ಹೇಗೆ ಎನ್ಕ್ಯಾಚ್ ಮಾಡ್ಕೊಂಡಿದ್ದೀರಾ ನಿಮ್ಗೆ ಸಿಕ್ಕಂಥ ಅವಕಾಶನ ಅಂತ?
ಫಸ್ಟ್ ಥಿಂಗ್, ನಾನು ಎಲ್ಲೂ ಹೇಳ್ಕೊಂಡು ಇಲ್ಲ, ಎಲ್ಲೂ ಹೇಳ್ಕೊಡೋಕೆ ಇಷ್ಟಪಡಲ್ಲ ನಮ್ಮಪ್ಪ ಪ್ರೊಡ್ಯೂಸರ್ ಅಂದರೆ. ಹಂಗೆ ಹೇಳಿದ್ರೆ ಎಲ್ಲರೂ ನೋಡೋ ರೀತಿನೇ ಬದಲಾಗುತ್ತಲ್ವ.
ಓಕೆ
ಸೊ ಅದಕ್ಕೆ ನನ್ನ ಪರ್ಫಾರ್ಮೆನ್ಸ್ ನೋಡಿ, ನಮ್ಮ ಕಂಟೆಂಟ್ ಏನಿದೆ ಅದನ್ನು ಮಾತ್ರ ನೋಡಿದರೆ ಸಾಕು ಅಂತ ನಾನು ಭಾವಿಸ್ತೀನಿ. ಆ್ಯಂಡ್ ನೀವು ಹೇಳ್ದಂಗೆ ಬೇರೆಯವ್ರ ಪ್ರೊಡ್ಯೂಸರ್, ನಾನು ಅದಕ್ಕೆ ವೆಯ್ಟಿಂಗು. ಒಂಚೂರು ನೋಡಿ ನಮ್ಮನ್ನು, ನಮ್ಮ ಟ್ಯಾಲೆಂಟ್ನ ಗುರುತಿಸಿ ಅಂತ.
ಓಕೆ ಸರ್, ಈ ಸಿನಿಮಾದಲ್ಲಿ ಸಂತೋಷ್ ಲಾಡ್ ಸರ್ ಇದ್ದಾರೆ, ಆದಿತ್ಯ ಸರ್ ಇದ್ದಾರೆ.
ಹೌದು.
ಸೊ ಇವ್ರನ್ನೆಲ್ಲ ಕರ್ಕೊಂಡು ಬಂದು ಆ್ಯಕ್ಟ್ ಮಾಡಿಸೋದು ಎಷ್ಟು ನಿಮಗೆ ಚಾಲೆಂಜಿಂಗ್ ಆಗಿತ್ತು, ಏನೆಲ್ಲ ಫೇಸ್ ಮಾಡಿದ್ರಿ ಅಂತ?
ಆದಿತ್ಯ ಸರ್ ಬಗ್ಗೆ ಹೇಳೋದಾದರೆ, ಈ DC ಏನು ಪಾತ್ರದಲ್ಲಿ ಅವರು ಆ್ಯಕ್ಟ್ ಮಾಡಿದ್ದಾರೆ, DC ಪಾತ್ರ ಆ್ಯಕ್ಚುಲಿ ಬೇರೆಯವ್ರು ಮಾಡಬೇಕಿತ್ತು. ಡಿಲೇ ಆಗಿರೋದ್ರಿಂದ ಆದಿತ್ಯ ಸರ್ಗೂ ಹೇಳೋದಾಯಿತು, ನಮ್ಮ ಡೈರೆಕ್ಟರ್ ಅವರು. ಅವ್ರಿಗೂ ಇಷ್ಟಪಟ್ಟು ಆ ಕ್ಯಾರೆಕ್ಟರ್ನ ಪರ್ಫಾರ್ಮೆನ್ಸ್ ಲೆವೆಲ್ ಇಲ್ಲ ಎಷ್ಟು ಪವರ್ಫುಲ್ ಆಗಿದೆಯೋ ಅಂತ ಅವರು ಇಷ್ಟಪಟ್ಟು ನಮ್ಮ ಕಾನ್ಸೆಪ್ಟ್ನ ಇಷ್ಟಪಟ್ಟು ಆದಿತ್ಯ ಸರು ಈ DC ಕ್ಯಾರೆಕ್ಟರ್ನ ಮಾಡಿದ್ದಾರೆ. ತುಂಬ ಒಳ್ಳೆಯದಾಗಿ ಮಾಡಿದ್ದಾರೆ. ಆ್ಯಂಡ್ ಅವ್ರ ಶೂಟ್ ಡ್ಯೂರೇಷನು ಕಡಿಮೆ ಇತ್ತು. ಅವ್ರ ಎಕ್ಸ್ಪೀರಿಯನ್ಸ್ ಅಲ್ವಾ, ಅವ್ರ ಬಗ್ಗೆ ನಾನು ಸಂತೋಷ್ ರಾಜ್ ಸರ್ ಅವ್ರದ್ದು ಇದು ಫಸ್ಟ್ ಟೈಮ್ ಆಗಿರುತ್ತೆ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡೋದು.
ಸಂತೋಷ್ ಸರ್.
ಸೇಮ್ ನಮ್ಮ ಡೈರೆಕ್ಟರ್ ಬಗ್ಗೆ, ಡೈರೆಕ್ಟರ್ ಅವರು ಸಂತೋಷ್ ಲಾಡ್ ಸರ್ಗೆ ಅಂತ ಡಿಸೈನ್ ಮಾಡಿರೋದು DC character. ಆದರೆ ಅಲ್ಲಿಂದ ಡಿಲೇ ಆಗಿರೋದ್ರಿಂದ ಇನ್ನೊಂದು ಅದಕ್ಕಿಂತ ಒಂಚೂರು ಪವರ್ಫುಲ್ ಕ್ಯಾರೆಕ್ಟರ್ ಡಿಸೈನ್ ಮಾಡಿ, ಬಟ್ ಟೈಮ್ ಡ್ಯೂರೇಷನ್ ಕಡಿಮೆ ಇರುತ್ತೆ. ಬಟ್ ಭಾರತಿ ಕನಸು ನನಸಾಗೋದಕ್ಕೆ ಎಷ್ಟು ಹೆಲ್ಪ್ ಮಾಡ್ತಾರೆ ಸರ್ ಅನ್ನೋದೇ ಆ ಪಾತ್ರವಾಗಿರೋದು. ಸಂತೋಷ್ ಲಾಡ್ ಸರ್ ಅವ್ರಿಗೆ ತುಂಬ thank you. ಅವ್ರಿಗೂ ಇಷ್ಟ ಆಗಿ ನಮ್ಮ ಕಾನ್ಸೆಪ್ಟು ಸಪೋರ್ಟ್ ಮಾಡಿದ್ದಾರೆ.
ಯಾರ ಸಿನಿಮಾಗಳನ್ನ ತುಂಬ ಹೆಚ್ಚಾಗಿ ನೀವು ಥಿಯೇಟ್ರಿಗೆ ಹೋಗಿ ನೋಡ್ದಂಥದ್ದು? ಯಾಕಂದರೆ ಈಗ ನಿಮ್ಮ ಸಿನಿಮಾ ಥಿಯೇಟ್ರಿಗೆ ಬರ್ತಾ ಇದೆ, ಯಾವ ಸ್ಟಾರ್ಗಳ ಸಿನಿಮಾಗಳನ್ನ ಮುಗಿಬಿದ್ದು ನೀವು ಹೋಗಿ ಥಿಯೇಟ್ರಲ್ಲಿ ನೋಡ್ತಾ ಇದ್ರಿ, ಕ್ಯೂ ನಿಂತು ಟಿಕೆಟ್ ತಗೊಳ್ಕೊಳ್ತಿದ್ರಿ, ಆ ಬಗ್ಗೆ ಎಕ್ಸ್ಪೀರಿಯನ್ಸ್ ಶೇರ್ ಮಾಡೋದು?
First day first show Appu ಸರ್ದೆ ಕನ್ನಡದಲ್ಲಿ ಬಂದರೆ.
ಓಕೆ
ಅದರ್ವೈಸ್ ಎಲ್ಲ ಸ್ಟಾರ್ಗಳ ಸಿನಿಮಾನೂ ಹೋಗ್ತೀವಿ ನಾವು. ಮೋಸ್ಟ್ಲಿ ನಾನು ಸಿನಿಮಾ ಲವರ್.
ಓಕೆ
ಅಪ್ಪು ಸರ್ದು ಇದ್ದಾಗಲೇ ಫಸ್ಟ್ ಡೇ ಫಸ್ಟ್ ಶೋ, ಮಿಕ್ಕಿದ್ದೆಲ್ಲ ಫಸ್ಟ್ ಡೇ ನೋಡ್ತಾಯಿದ್ದೆ, ಬಟ್ ಲೇಟಾಗಿ ಹೋಗ್ತಾಯಿದ್ದೆ ಅಷ್ಟೇ.
ಓಕೆ. ನಿಮ್ಮದು ಮೈನ್ ಥಿಯೇಟ್ರ್ ಯಾವುದು ಸರ್? ಬೆಂಗಳೂರಲ್ಲಿ ಮೈನ್ ಥಿಯೇಟ್ರು ನಿಮ್ಮ ಸಿನಿಮಾ ಸೆಲೆಬ್ರೇಷನ್ ಮಾಡೋದಕ್ಕೆ?
ವೀರೇಶ್ ಥಿಯೇಟರ್ ನಮ್ಮ ಮೈನ್ ಥಿಯೇಟರ್.
ಓಕೆ ಓಕೆ. ಅದೇ ವೀರೇಶು ಅಪ್ಪು ಸರ್ಗೆ ಲಕ್ಕಿ ಥಿಯೇಟ್ರು.
ಹೌದು ಹೌದು.
ತುಂಬ ಸಿನಿಮಾಗಳು ಅಲ್ಲೇ, ತುಂಬ ಏನು 99% ಸಿನಿಮಾಗಳು ಅಲ್ಲೇ ಫಸ್ಟೇ ಫಸ್ಟ್ ಶೋ ಅವರು ಹೋಗಿ ನೋಡ್ತಾ ಇದ್ದಿದ್ದು. ಸೊ ಎಷ್ಟು ಲಕ್ಕಿ, ಏನು ಹೇಳ್ತೀರಿ?
ಲಕ್ಕಿ ಅಂದರೆ ಅದೇ ಅಪ್ಪು ಸರ್ದವ್ರದ್ದು ಮೇನ್ ಥಿಯೇಟರ್ ವೀರೇಶು, ನಮ್ಮದು ಅದೇ ಲಕ್ ಫ್ಯಾಕ್ಟ್ರಲ್ಲಿ ಅದು ಬಿದ್ದಿದೆ ಮೇನ್ ಥಿಯೇಟ್ರಾಗಿ. ಸೊ ತುಂಬ ಗ್ರೇಟ್ಫುಲ್ ಆಗಿದ್ದೀವಿ. ಆ್ಯಂಡ್ ಅದೇ ಪವರ್ದಿಂದ ಅದೇ ಆಡಿಯನ್ಸು ಅಷ್ಟೇ ಒಪ್ಕೊಂಡ್ರೆ ನಮಗೆ ತುಂಬ ಹೆಲ್ಪ್ ಆಗುತ್ತೆ ಅಂತ. ಪ್ಲಸ್ ನಾವು ಅಪ್ಪು ಸರ್ ಅವ್ರದ್ದು ಎಲ್ಲ ಪ್ರಮೋಷನ್ ಸ್ಟಾರ್ಟ್ ಮಾಡೋ ಮುಂಚೆನೇ ನಾವು ಅವರು ಸಮಾಧಿಗೆ ಹೋಗ್ಬಿಟ್ಟು ಅವ್ರ ದರ್ಶನ ಪಡೆಯೋದಾಯಿತು. ಅವರ ಆಶೀರ್ವಾದದೊಂದಿಗೆ ನಾವು ಈ ಪ್ರಮೋಷನ್ಸ್ನೆಲ್ಲ ಸ್ಟಾರ್ಟ್ ಮಾಡಿದ್ದೀವಿ.
ಓಕೆ. ಫೈನಲಿ ಸರ್, 1.5 ವರ್ಷ ಅಥವಾ 2 ವರ್ಷದ ಜರ್ನಿ ಶುರುವಾದಾಗಿಂದ ಇಲ್ಲಿಗೆ. ಸೊ ಫೈನಲಿ ನಿಮ್ಮ ಕನಸು ಬೆಳ್ಳಿ ತೆರೆ ಮೇಲೆ ನೋಡುವಂಥ ಟೈಮ್ ಹತ್ರ ಆಗ್ತಾ ಇದೆ. 16ನೇ ತಾರೀಕು ಸಿನಿಮಾ ರಿಲೀಸು, ಏನು ಹೇಳ್ತೀರಿ ಆಡಿಯನ್ಸ್ಗೆ?
ದಯವಿಟ್ಟು ಎಲ್ಲರೂ ಇದೇ ಸಂಕ್ರಾಂತಿ ಹಬ್ಬಕ್ಕೆ ಜನವರಿ 16 ಫ್ರೈಡೇ ಸ್ಟಾರ್ಟ್ ಆಗಲಿದೆ ನಮ್ಮ ಸಿನಿಮಾ. ಎಲ್ಲರೂ ಬಂದು, ಕನ್ನಡಿಗರು ಎಲ್ಲರೂ ಬಂದು ನಮ್ಮ ಸಿನಿಮಾ ನೋಡಲೇಬೇಕಂತ ನಾನು ಭಾವಿಸ್ತಿದ್ದೀನಿ. ಪ್ಲಸ್ ನಿಮ್ಮ ಬೆನಿಫಿಟ್ಗೋಸ್ಕರ 50 ರೂಪಾಯಿ ಮಾತ್ರ ಮಾಡಿದ್ವಿ ಎನಿ ಸಿಂಗಲ್ ಸ್ಕ್ರೀನ್. ದಯವಿಟ್ಟು ಎಲ್ಲರೂ ನೋಡಿ, ಈ ಹೊಸ ಕಂಟೆಂಟ್ನ, ಹೊಸ ತಂಡನ ಆಶೀರ್ವದಿಸಿ, ನಮ್ಮನ್ನು ಸಪೋರ್ಟ್ ಮಾಡಿ.
ಹಾಂ ಯಶಿಕಾ, ಹೇಗಿದ್ದೀರಾ?
ಹಲೋ ಅಕ್ಕ, ಫೈನ್, ನೀವು?
ನಾನು ಸೂಪರ್. ಭಾರತಿ ಟೀಚರ್ ಸಿನಿಮಾ ರಿಲೀಸಿಗೆ ಬಂದಿದೆ. ನಿನ್ನೆ ಮೊನ್ನೆ ಪ್ರೆಸ್ ಮೀಟ್ಗಳಲ್ಲಿ ಮಾತಾಡ್ತಾ ಹೇಳ್ತಿದ್ರಿ, ನಂದೊಂದು ಸಿನಿಮಾ ಇಷ್ಟು ಬೇಗ ಬೆಳ್ಳಿ ತೆರೆಗೆ ಬರುತ್ತೆ ಅನ್ನುವಂಥ ಕನಸು ನಾನು ಅಂದ್ಕೊಂಡಿರಲಿಲ್ಲ, ಬಟ್ ಆದಷ್ಟು ಬೇಗ ಬಂತು ಅಂತ. ಎಷ್ಟು ಖುಷಿ, ಎಷ್ಟು ನರ್ವಸ್ನೆಸ್, ಎಷ್ಟು ಎಕ್ಸೈಟ್ಮೆಂಟ್, ಏನು ಹೇಳ್ತೀರಿ ಈ ಕ್ಷಣ?
ನನಗಂತೂ ತುಂಬ ಹ್ಯಾಪಿ, ತುಂಬಾ ಖುಷಿ ಆಗ್ತಾ ಇದೆ. ಯಾಕಂದರೆ ಇದೇ ಜನವರಿ 16ನೇ ತಾರೀಕೆ ರಿಲೀಸ್ ಆಗ್ತಾ ಇದೆ. So happy, full happy happy feel ಆಗ್ತಾ ಇದೆ. ಹಾಗೆ ಇಲ್ಲಿ ದೊಡ್ಡ ದೊಡ್ಡ ವ್ಯಕ್ತಿಗಳೆಲ್ಲ ಅಂದರೆ ಆ್ಯಕ್ಟ್ ಮಾಡಿದ್ದಾರೆ. ಸಿ ಕೈಚಂದ್ರ ಸರ್ ಆಗಿರ್ಬೋದು, ಆರಿಜ ಸರ್ ಆಗಿರ್ಬೋದು, ಮಿನಿಸ್ಟರ್ ಸಂತೋಷ್ ಲಾಡ್ ಸರ್ ಆಗಿರ್ಬೋದು. ಅವ್ರ ಮುಂದೆ ಎಲ್ಲ ಮಾಡೋಕ್ಕೆ ನರ್ವಸ್ ಅಂತೂ ಸಿಕ್ಕಾಪಟ್ಟೆ ಆಗ್ತಾಯಿತ್ತು. ಅದಾದಮೇಲೆ ಅವರೇ ನನಗೆ ಕೂಲಾಗಿರು, ಏನು ಭಯ ಪಡಬೇಡ ಅಂತೆಲ್ಲ ಹೇಳಿ ನನ್ನ ಜೊತೆ ಫುಲ್ ಖುಷಿಯಾಗಿ ಡ್ಯಾನ್ಸ್ ಮಾಡಿಕೊಂಡು ಆಟ ಆಡಿಕೊಂಡು ತುಂಬಾ ಚೆನ್ನಾಗಿ ಎಲ್ಲ ಕೂಡ ಶೂಟಿಂಗ್ ಎಲ್ಲ ಸೂಪರ್ಬಾಗಾಯಿತು.
ಓಕೆ, ನಿಮ್ಮ ಪಾತ್ರ ಏನು ಈ ಸಿನಿಮಾದಲ್ಲಿ?
ಭಾರತಿ 7ನೇ ತರಗತಿ ಹುಡುಗಿ. ಅವಳು ಏನಂತ ಅವಳದು ಒಂದು ಗೋಲ್ ಇರುತ್ತೆ, ದೊಡ್ಡ ಆಸೆ ಕನಸು ಎಲ್ಲ ಕೂಡ ಒಂದೇ ಆಗಿರುತ್ತೆ. ಅದೇನಂದರೆ ಅವ್ರ ಊರಲ್ಲಿರೋ ಪ್ರತಿಯೊಂದು ಮಗು ಕೂಡ ವಿದ್ಯೆ ಕಲಿಬೇಕು, ಅದು ನಮ್ಮ ಮಾತೃಭಾಷೆ ಕನ್ನಡದಲ್ಲಿ ಓದೋ ಹಾಗೆ ಬರೆಯೋ ಹಾಗೆ ಮಾಡಬೇಕು ಅನ್ನೋದು ಅವಳು ದೊಡ್ಡ ಗುರಿ, ಆಸೆ, ಕನಸು ಎಲ್ಲ ಆಗಿರುತ್ತೆ. ಅವಳದು ಇನ್ನೊಂದು ಆಸೆ ಇರುತ್ತೆ, ಪ್ರತಿಯೊಂದು ಮಗು ಕೂಡ ಅಟ್ಲೀಸ್ಟ್ ಒಂದು 10-10 ಜನಕ್ಕೆ ವಿದ್ಯೆ ಕಲಿಸ್ತೀನಿ ಅಂತ ಬಂದರು ಒಂದು 2-3 ತಿಂಗಳಲ್ಲೇ ನಮ್ಮ ಲಕ್ಷಾಂತರ ಜನ ಕನ್ನಡಿಗರಾಗ್ತಾರೆ ಅನ್ನೋದೊಂದು ಗುರಿ ಇರುತ್ತೆ ಅವಳಿಗೆ. ಆ ಕನಸನ್ನ ಹೇಗೆ ನೆನ್ಸು ಮಾಡ್ಕೊತಾಳೆ ಅನ್ನೋದು ಈ ಸಿನಿಮಾದಲ್ಲಿ ನನ್ನ ಕ್ಯಾರೆಕ್ಟರ್.
ಓಕೆ, ಭಾರತಿ ಟೀಚರು ಓನ್ಲಿ 7ನೇ ತರಗತಿ ಓದುವಂಥ ಸ್ಟೂಡೆಂಟ್ಸಿಗೆ ಮಾತ್ರ ಟೀಚರ್ ಆಗಿರ್ತಾರಾ, ಅಥವಾ 7ನೇ ತರಗತಿಯಲ್ಲಿದ್ದಾಗ ಭಾರತಿ ನಾನು ಟೀಚರ್ ಆಗಬೇಕು ಅನ್ನುವಂಥ ಕನಸು ಕಾಣ್ತಾಳ ಅಥವಾ ಹೇಗೆ ಅಂತ?
ಇಲ್ಲ ಇಲ್ಲ, ಅವಳು ಟೀಚರ್ ಆಗಬೇಕು ಅಂತ ಕನ್ಸ್ ಕಂಡಿರಲ್ಲ. ಅವಳು ಕನ್ಸ್ ಕಂಡದು ಎಲ್ಲರೂ ಕೂಡ ಪ್ರತಿಯೊಬ್ಬರು ಕೂಡ ಓದೋ ಹಾಗೆ ಬರೆಯೋ ಹಾಗೆ ಮಾಡಬೇಕು. Age does not matter to learn ಅಲ್ವಾ ಅಕ್ಕ? ಅದಕ್ಕೋಸ್ಕರನೇ ಪ್ರತಿಯೊಬ್ಬರು ಕೂಡ ಕಲಿಬೇಕು, ಅದೇ ಅವಳದೊಂದು ಮೈಂಡ್ಸೆಟ್, ಗುರಿ.
ಓಕೆ, ಯಶಿಕಾದು ರಿಯಲ್ ಲೈಫ್ದು ಗೋಲ್ ಏನು, ಏನಾಗಬೇಕು ಅಂತ ಅನ್ಕೊಂಡಿದ್ದಾರೆ? ಸೊ ರಿಯಲ್ ಲೈಫಲ್ಲಿ ಕೂಡ ಟೀಚರ್ ಆಗಬೇಕು, ಆ ಥರದ್ದು ಏನಾದರೂ ಕನಸುಗಳು, ಆಸೆಗಳು ಏನಾದರೂ ಇದೆಯಾ ಅಥವಾ ಏನು?
ಇಲ್ಲ, ರಿಯಲ್ ಲೈಫಲ್ಲಿ ಆ್ಯಕ್ಚುಲಿ ಹೀರೋಯಿನ್, ದೊಡ್ಡ ಹೀರೋಯಿನ್ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿವರೆಗೂ ಸೀರಿಯಲ್ಸ್ ಮಾಡ್ಕೊಂಬಂದಿದ್ದೀನಿ. ನಾನು ನನ್ನ ಕನಸು, ಜೋಡಿ ಅಕ್ಕಿ, ಅಮೃತವರ್ಷಿಣಿ, ಲಗ್ನ ಪತ್ರಿಕೆ, ಪುಟ್ಟಕ್ಕನ ಮಕ್ಕಳಲ್ಲಿ ಕೂಡ ಮಾಡಿದ್ದೀನಿ. ಹಾಗೆ ಪುಣ್ಯವತಿ, ಈಗ ತಾನೇ ರೀಸೆಂಟಾಗಿ ಉದೋ ಶ್ರೀ ರೇಣುಕಾ ಯಲ್ಲಮ್ಮದಲ್ಲಿ 450 ಎಪಿಸೋಡ್ಸ್ ಮಾಡಿದ್ದೀನಿ. ಹಾಗೆ ಒಂದು 2-3 ಆ್ಯಡ್ ಶೂಟ್ ಮಾಡಿದ್ದೀನಿ. ಅದಾದಮೇಲೆ ಶಾರ್ಟ್ ಮೂವೀಸ್ ಮಾಡಿದ್ದೀನಿ. ಅದಕ್ಕೆ ಬೆಸ್ಟ್ ಚೈಲ್ಡ್ ಆ್ಯಕ್ಟರ್ ಅಂತ ಅವಾರ್ಡ್ ಬಂದಿತ್ತು. ಇದು ನನ್ನ ಫಸ್ಟ್ ಸಿನಿಮಾ ಬೆಳ್ಳಿ ತೆರೆ ಮೇಲೆ ಬರ್ತಾ ಇದೆ, ಅದು ಹೀರೋಯಿನ್ ಆಗಿ ಬರ್ತಾ ಇದ್ದೀನಿ, ಅದಕ್ಕೆ so excited.
Okay, usually age ಕೇಳಂಗಿಲ್ಲ, ಆದರೂ ಕೇಳಬೇಕು. ಯಶಿಕಾದು ಎಷ್ಟು ಏಜು, ಯಾವ ಏಜಿಗೆ ಹೀರೋಯಿನ್ ಆಗ್ತಾ ಇರೋದು ಅಂತ?
13 ಇಯರ್ಸ್ ನನಗೀಗ, ಅಂದರೆ 8th standard ಓದ್ತಾ ಇದ್ದೀನಿ.
ಓಕೆ ಓಕೆ, ಫಸ್ಟ್ ಬಣ್ಣ ಹಚ್ಚಿದ್ದು ಯಾವುದಾದ್ರೂ ಆ್ಯಡ್ ಶೂಟ್ಗ ಅಥವಾ ಸಿನಿಮಾಗ, ಸೀರಿಯಲ್?
ಸೀರಿಯಲ್.
ಯಾವ ಸೀರಿಯಲ್ಲು?
ನಾನು ನನ್ನ ಸಾರಿ, ಅಮೃತ ವರ್ಷಿಣಿ ಫಸ್ಟ್ ಸೀರಿಯಲ್ ನಂದು.
ಓಕೆ ಓಕೆ
ಅಲ್ಲಿ ಒಂದು ಕ್ಯಾರೆಕ್ಟರ್ ಮಾಡಿದ್ದೆ. ಅವಾಗೆಲ್ಲ ಚಿಕ್ಕ ಚಿಕ್ಕ ಕ್ಯಾರೆಕ್ಟರ್ ಮಾಡ್ಕೊಂಡ್ಬಂದು ಉದೋ ಉದೋ ಶ್ರೀ ರೇಣುಕಾ ಎಲ್ಲಮ್ಮದಲ್ಲಿ ಹೀರೋಯಿನ್ ಆಗಿ 450 ಎಪಿಸೋಡ್ಸು ರೇಣುಕೆ ಆಗೆ ಮಾಡಿದ್ದೀನಿ.
ಓಕೆ, ಎಷ್ಟು ವರ್ಷದ ಜರ್ನಿ ಮೊದಲು ಬಣ್ಣ ಹಚ್ಚಿದ ದಿನದಿಂದ ಇವತ್ತಿನ ತನಕ ಎಷ್ಟು ವರ್ಷದ ಜರ್ನಿ ಆಯಿತು ಅಂತ?
ಅಲ್ಲಿ ಒಂದು ರಾಜ್ಕುಮಾರ್. I think 6 or 7 years ಆಯ್ತು ಅನ್ಸುತ್ತೆ.
ಓಕೆ, ಅಂದರೆ 6 ಇಯರ್ಸ್ಗೆ ನೀವು ಬಣ್ಣ ಹಚ್ಚೋಕೆ ಶುರು ಮಾಡಿದ್ದು.
ಹಾಂ,
ಓಕೆ, ಮೊದಲು ಶಾರ್ಟು ಕ್ಯಾಮ್ರಾ ಮುಂದೆ ಬಂದು ನಿಂತಾಗ ಯಾವ್ದಾಗಿತ್ತು ಆ ಸೀಕ್ವೆನ್ಸು, ಹೇಗೆ ಫೇಸ್ ಮಾಡಿದ್ರಿ ಅಂತ?
ಅಂದರೆ ಫಸ್ಟ್ ನನಗೆ ಹೀರೋಯಿನ್ ಆಗಿ ಕೇಳಿದರು ಚಿಕ್ಕವಳಿದ್ದಾಗ. ಸೊ ಅವಾಗ ಅಂದರೆ ಫಸ್ಟ್ ಫಸ್ಟ್ ಅಲ್ವಾ ಕ್ಯಾಮ್ರಾ ಫೇಸ್ ಮಾಡಿ, ನನಗೆ ಫುಲ್ ನರ್ವಸ್ ಆಗ್ತಿತ್ತು, ಒಂಥರ ಕೈಯೆಲ್ಲ ಶಿವರಿಂಗ್ ಎಲ್ಲ ಆಗ್ತಾಯಿತ್ತು. ಬಟ್ ಅದು ಮಾಡಿಬಿಟ್ಟು ಬಂದೆ. ಅದಾದಮೇಲೆ ಅದ್ರ ನೆಕ್ಸ್ಟ್ ಡೇ ಫೋನ್ ಬಂತು, ಈ ಥರ ಸೆಲೆಕ್ಟ್ ಆಗಿದೆ ಬಂದು ಮಾಡಿಸಿ ಅಂತ. ಸೊ ವೆರಿ ಹ್ಯಾಪಿ ನನಗಂತೂ. ಅದಾದಮೇಲೂ ಕೂಡ ನೆಕ್ಸ್ಟ್ ಶೂಟಿಂಗ್ ಇದ್ದಾಗ ಕ್ಯಾಮ್ರಾ ಮುಂದೆ ಫೇಸ್ ಮಾಡಬೇಕು ಅಂದರೆ ಸ್ವಲ್ಪ ಸ್ವಲ್ಪ ಭಯ ಭಯ ಎಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ, ಯಾಕಂದರೆ ಫಸ್ಟ್ ಟೈಮ್ ಕ್ಯಾಮ್ರಾ ಫೇಸ್ ಮಾಡ್ತಾ ಇದ್ದಿದ್ದು ಅವಾಗ ಅಲ್ವಾ. ಸೊ ನರ್ವಸ್ ಅಂತೂ ಸಿಕ್ಕಾಪಟ್ಟೆ ಇತ್ತು.
ಓಕೆ, ಕಮಿಂಗ್ ಟು ಸಿನಿಮಾ ಅಂತ ಬಂದಾಗ ನಿಮ್ಮ ಕೋಸ್ಟಾರ್ ಬಗ್ಗೆ ಹೇಳಿ, ಹೇಗಿತ್ತು ಇಬ್ಬರ ಕಾಂಬಿನೇಷನ್ನು, ಯಾವ ಥರದ್ದು ಇದೆ, ಹಾಡುಗಳೆಲ್ಲ ಆಲ್ರೆಡಿ ಕ್ಲಿಕ್ ಆಗಿದೆ, ತುಂಬ ಕಡೆ ರೀಲ್ಸ್ ಆಗ್ತಾ ಇದೆ, ಏನು ಹೇಳ್ತೀರಿ ಹೀರೋ ಬಗ್ಗೆ?
ಅಂದರೆ ಅಣ್ಣ ಏನಿದ್ದಾರೆ ಅವ್ರು ನಂಗೆ ಸಿನಿಮಾದಲ್ಲೂ ಕೂಡ ಅಣ್ಣನೇ ಮಾಡಿದ್ದಾರೆ.
Okay
ಅಂದರೆ ಅವರು ನನಗೆ ಈಗ ಇವರು ಮತ್ತು inspector Ashok sir, Ashwin Hassan sir ಇದ್ದಾರಲ್ಲ, ಅವರು ಇನ್ಸ್ಪೆಕ್ಟರ್ ಆಗಿ ಮಾಡಿದ್ದಾರೆ. ಅವರಿಬ್ಬರು ಒಂದು ಸಣ್ಣ ಇದರಲ್ಲಿ ನನಗೆ ಅದು ರಿಫ್ಲೆಕ್ಟ್ ಆಗ್ತಾ ಇರುತ್ತೆ.
okay
ಅದರಿಂದ ನನಗೆ ಕಷ್ಟ ಆಗಿ ಆ ಅಡೆತಡೆಗಳನ್ನೆಲ್ಲ ಎದುರಿಸ್ಕೊಂಡು ಹೇಗೆ ಸಾಧನೆ ಮಾಡ್ತೀನಿ ಅದು ಒಂದು ಕ್ವೆಶನ್ ಮಾರ್ಕ್ ಇರುತ್ತೆ. ಅದಾದಮೇಲೆ ಅವರು ಒಂದು ಸ್ವಲ್ಪ ಅಡೆತಡೆಗಳನ್ನ ಅವರು ಮಾಡಿಸ್ತಾ ಇರ್ತಾರೆ, ಬಟ್ ಅವರೇ ಬಂದು ಎದುರಿಗೆ ಆ ಥರ ಏನಿಲ್ಲ, ಅವ್ರ ಕಡೆಯಿಂದ ಮಾಡಿಸ್ತಾ ಇರ್ತಾರೆ. ಆ ಥರ ಒಂದು ಸೀಕ್ವೆನ್ಸ್ ಇರುತ್ತೆ ನಂದು ಅಣ್ಣದು.
ಓಕೆ, ಬಿಗ್ ಸ್ಕ್ರೀನು, ಇಲ್ಲಿವರೆಗೂ ಸ್ಮಾಲ್ ಸ್ಕ್ರೀನಲ್ಲಿ ಮಿಂಚಿದ್ದೀರಾ, ಈಗ ಬಿಗ್ ಸ್ಕ್ರೀನಲ್ಲಿ ಫಸ್ಟ್ ಅಟೆಂಪ್ಟು, ಆ ಒಂದು ದಿನಕ್ಕೋಸ್ಕರ ಕಾಯ್ತಾ ಇರೋದು ಎಷ್ಟು ಖುಷಿ ಇದೆ? ಸೊ ಏನು ಹೇಳ್ತೀರಿ ಬಿಗ್ ಸ್ಕ್ರೀನ್ ಜರ್ನಿ ಬಗ್ಗೆ?
ನನಗಂತೂ ತುಂಬ ಖುಷಿ ಆಗ್ತಾ ಇದೆ. ಯಾವತ್ತೂ ಒಂದು ಆಸೆ ಕನಸಿತ್ತು ನನಗೆ ಹೀರೋಯಿನ್, ದೊಡ್ಡ ಹೀರೋಯಿನ್ ಆಗಬೇಕು ಅಂತ. ಇದು ನನ್ನ ಕನಸು ಅನ್ನೋದಕ್ಕಿಂತ ನಮ್ಮ ಅಮ್ಮಂದು ಬಿಗ್ ಡ್ರೀಮ್ ಇದು.
ಓಕೆ
ಅವ್ರ ಕನಸನ್ನ ಆಸೆನ ನಾನು ಈಡೇರಿಸ್ತಾ ಇದ್ದೀನಿ ಅನ್ನೋದು ಖುಷಿ ಇದೆ.
ನಾನು ಅಂದ್ಕೊಂಡಿದ್ದೇನೆಂದರೆ ಇನ್ನೊಂದು 5-10 ವರ್ಷ ಆದಮೇಲೆ ದೊಡ್ಡ ಹೀರೋಯಿನ್ ಆಗ್ತೀನಿ ಅಂತ. ಬಟ್ ಅದು ಇಷ್ಟು ಬೇಗ ಆಪರ್ಚುನಿಟಿ ಬಂದಾಗಂತೂ ಫುಲ್ ಎಕ್ಸೈಟ್ಮೆಂಟು, ಅದನ್ನು ಹೇಗೆ ತೋರಿಸ್ಕೋಬೇಕು ಅನ್ನೋದೇ ಗೊತ್ತಾಗ್ತಾ ಇರಲ್ಲ, ಫುಲ್ ಹ್ಯಾಪಿ ಫೀಲ್ ಆಗ್ತಾ ಇರುತ್ತೆ.
ಈ ಸಿನಿಮಾ ಶುರುವಾಗಿದ್ದು ಎಷ್ಟು ವರ್ಷ? ಯಾಕಂದ್ರೆ ಅದರಲ್ಲಿ ಒಂಥರ ಕಾಣಿಸ್ತಿದ್ರ, ನೋಡೋದಕ್ಕೆ ಒಂದ್ ಸ್ವಲ್ಪ ದೊಡ್ಡೋಳಾಗಿ, ಅಂದ್ರೆ ಬೆಳೆದಿರೋರ್ ತರ. ಈಗ ಯಾವ ಇಯರ್?
ಇದು ಸ್ಟಾರ್ಟ್ ಆಗಿದ್ದು 2024 ಡಿಸೆಂಬರಲ್ಲಿ.
ಓಕೆ
ಆವಾಗ ಆಡಿಷನ್ ಆಗಿ ಆವಾಗ ಒಂದು ಸ್ವಲ್ಪ ಮಾಡಿದರು. ಈ 2025ಲ್ಲಿ ಆಲ್ಮೋಸ್ಟ್ ಎಲ್ಲ ಕಂಪ್ಲೀಟ್ ಆಗಿಬಿಟ್ಟಿತ್ತು. ಜಾನ್ವರಿ ಸ್ಟಾರ್ಟ್ ಆಗಿ ಮಾರ್ಚ್ಗೆಲ್ಲ ಮುಗ್ದೋಗ್ಬಿಟ್ಟಿತ್ತು. ಸಂತೋಷ್ ಲಾಡ್ ಸರ್ ಅವ್ರದ್ದು ಒಂದು ಸ್ವಲ್ಪ, ಅವ್ರ ಮಿನಿಸ್ಟರ್ ಅಲ್ವಾ, ಬ್ಯುಸಿ, ಫುಲ್ ಬ್ಯುಸಿ ಇರ್ತಾರೆ. ಆ ಬ್ಯುಸಿ ಟೈಮಲ್ಲೂ ಈಗ ತಾನೇ ಮೊನ್ನೆ ಮೊನ್ನೆ ಅಂದರೆ ಈ ಜಾನ್ವರಿ 2026ಲ್ಲೇ ಅವರು ಕೂಡ ಬಂದು ಓಕೆ ಮಾಡ್ಕೊಡ್ತೀನಿ. ಅವತ್ತು ಫುಲ್ ಅವ್ರು ಬ್ಯುಸಿ, ಫುಲ್ ಕೆಲಸ ಎಲ್ಲ ಮಾಡ್ಕೊಂಬಂದಿದ್ರು. ನನ್ನ ನೋಡಿ ಫುಲ್ ಖುಷಿಪಟ್ಟು ಹೀರೋಯಿನ್ ಅಂತ ಎಲ್ಲ ಮುದ್ದು ಮಾಡಿ ನನ್ನ ಸೆಲ್ಯೂಟ್ ಕೂಡ ಮಾಡಿದರು ನನಗೆ. ಅದಕ್ಕಂತೂ ವಂಡರ್ಫುಲ್ ಮೂಮೆಂಟು. ಅದಾದಮೇಲೆ ಇವಾಗ ಎಲ್ಲ ಫುಲ್ ಕಂಪ್ಲೀಟ್ ಆಗಿ ಸಿನಿಮಾ. ಆಮೇಲೆ ಆದಿತ್ಯ ಸರ್ ಕೂಡ ಇದ್ದಾರೆ ನಮ್ಮ ಸಿನಿಮಾದಲ್ಲಿ, ಅವರು DC ಆಗಿ ಮಾಡ್ತಾ ಇದ್ದಾರೆ. ಅಂದರೆ ನನಗೆ ಸಪೋರ್ಟ್ ಮಾಡ್ತಾರೆ ಅವರು ಕೂಡ, ಹೇಗೆ ಸಪೋರ್ಟ್ ಮಾಡ್ತಾರೆ ಅನ್ನೋದು ಕೂಡ ಇದೆ. ತುಂಬಾ ಚೆನ್ನಾಗಿ ಜರ್ನಿ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಅವಾಗ ಚಿಕ್ಕೋಳು, ಫಸ್ಟೇ ಕ್ಲೈಮ್ಯಾಕ್ಸ್ ಶೂಟ್ ಮಾಡ್ಕೊಂಡಿದ್ದು, ಫುಲ್ ಚಿಕ್ಕೋಳಿದ್ದೆ. ಇವಾಗ ಸ್ವಲ್ಪ ಉದ್ದ ಹೈಟ್ ಎಲ್ಲ ಬೆಳೆದ್ಬಿಟ್ಟಿದ್ದೀನಿ, ಅದಕ್ಕೆ ಹಂಗೆ ಕಾಣಿಸ್ತಾ ಇದೆ.
ಓಕೆ, ಯಾವ್ದಾದ್ರು ಸಿನಿಮಾಗಳ ಅವಕಾಶಗಳು, ಇದ್ರದ್ದು ಟ್ರೈಲರು, ಟೀಸರ್, ಹಾಡುಗಳನ್ನ ನೋಡಿ ಯಾವ್ದಾದ್ರು ಬೇರೆ ಒಂದು ಸಿನಿಮಾ ತಂಡ ಏನಾದ್ರು ಅಪ್ರೋಚ್ ಆಗಿದೆಯಾ? ಯಾವ್ದಾದ್ರು ಕತೆ ಕೇಳಿದೀರಾ ಹೇಗೆ ಅಂತ?
ಇಲ್ಲ ಅಕ್ಕ, ಇದು ಸಿನಿಮಾ ರಿಲೀಸ್ ಆದಮೇಲೆ ಆ್ಯಕ್ಚುಲಿ ಈಗ 8th standard ಇರೋದ್ರಿಂದ ಎಜುಕೇಷನ್ ತುಂಬ ಇಂಪಾರ್ಟೆಂಟ್ ಆಗುತ್ತಲ್ವ, ಅದಕ್ಕೆ ಒಂದು 2-3 ವರ್ಷ ಬ್ರೇಕ್ ತೊಗೊಳ್ಳೋಣ ಅಂತ ಕೂಡ ಇದ್ದಾರೆ, ಒಂದು 5 ಇಯರ್ಸ್ ಡಿಗ್ರಿ ಮುಗಿಯೋ ತನಕ ಅಂತ.
ಓಕೆ ಓಕೆ
ಗೊತ್ತಿಲ್ಲ ಏನಾಗುತ್ತೆ ಅಂತ. ಆಪರ್ಚುನಿಟಿ ಬಂದರೆ 8th standard ಮುಗಿಯೋಷ್ಟರ ತನಕ ಮಾಡ್ಬೋದಷ್ಟೆ.
ಓಕೆ, ಅಮ್ಮನ ಕನಸು ಅಂತ ಹೇಳಿದೆ ನೀವು ಹೀರೋಯಿನ್ ಆಗೋದು, ಎಷ್ಟು ಸಪೋರ್ಟಿವ್ ಆಗಿದ್ದಾರೆ ಅವರು? ಜೊತೆಗೆ ನಿಮ್ಮ ಈ ಸಿನಿಮಾಗೆ ಸಿಕ್ಕಂತಹ ಸಂಭಾವನೆ ಎಷ್ಟು ಖುಷಿ ಕೊಟ್ಟಿದೆ, ಏನು ಹೇಳ್ತೀರಾ?
ನನಗೆ ಫಸ್ಟಿಂದ ನಾನು ಫಸ್ಟ್ ಕ್ಯಾಮ್ರಾ ಫೇಸ್ ಮಾಡೋಕ್ಕಿಂತ ಹಿಂದೆ ಕೂಡ ನಾನು ಯಾವುದೇ ಆ್ಯಕ್ಟಿಂಗ್ ಕ್ಲಾಸ್ ಗೀಸ್ ಏನೂ ಹೋಗಿಲ್ಲ. ನಮ್ಮಮ್ಮನೇ ನನಗೆ ಆ್ಯಕ್ಟಿಂಗ್ ಕಲಿಸಿದ್ದು, ಡ್ಯಾನ್ಸ್ ಕೂಡ ಅವರೇ ಕಲಿಸಿದ್ದು, ಎಲ್ಲ ಆಲ್ ಇನ್ ಒನ್ ಅಂತಲೇ ಹೇಳ್ಬೋದು. ಅವರಿಂದಾನೇ ನಾನು ಇವತ್ತು ಇಲ್ಲಿ ನಿಂತಿದ್ದೀನಿ, ಈ ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ ಅಂದರೆ ಅವರೇ ಅಲ್ವಾ ಕಾರಣ.
ಓಕೆ
ಅವ್ರು ತುಂಬ ಇಂಪಾರ್ಟೆಂಟ್ ಆಗ್ತಾರೆ.
ಓಕೆ, ರೆಮ್ಯುನರೇಷನ್ ಅಂತ ಬಂದಾಗ ಫಸ್ಟು ಸೀರಿಯಲ್ಗೂ ಸಿನಿಮಾ ಅಂತ ಬಂದಾಗ ಕಂಪ್ಯಾರಿಸನ್ ಮಾಡಿದಾಗ ಜಾಸ್ತಿ ಇರುತ್ತೆ. ಅದನ್ನೇನಾದ್ರೂ ರಿವೀಲ್ ಮಾಡ್ಬೋದಾ ಅಥವಾ ಎಷ್ಟು ಖುಷಿ ಇದೆ ಅಂತ?
ಇಲ್ಲ, ಆ್ಯಕ್ಚುಲಿ
ಈಗ ಫಸ್ಟ್ ಅರ್ನ್ ಅಂತ ಬಂದಾಗ ನಮ್ಮದೇ ಸಂಪಾದನೆ ಅಂತ ಇರುತ್ತೆ, ಅದು ನಮ್ಮ ಕೊಟ್ಟಿರ್ತಿರ್ಬೋದು, ಅದನ್ನ
ಇಲ್ಲ ಇಲ್ಲ ಇಲ್ಲ, ಆ್ಯಕ್ಚುಲಿ ಅದೆಲ್ಲ ನಾನು ಅದಕ್ಕೆ ಇಂಟರ್ಫಿಯರ್ ಆಗಲ್ಲ. ನಮ್ಮಮ್ಮನೇ ಅದನ್ನು ನೋಡ್ಕೊಳ್ಳೋದ್ರಿಂದ ಆ್ಯಕ್ಚುಲಿ ನನಗೆ ಅಷ್ಟು ಐಡಿಯಾ ಇಲ್ಲ ಅದ್ರ ಬಗ್ಗೆ.
ಓಕೆ ಓಕೆ, ಭಾರತಿ ಟೀಚರ್ ಡೈರೆಕ್ಟರ್ ಬಗ್ಗೆ ಮಾತಾಡಿ. ನಿಮಗೆ ಒಂದು ಬಿಗ್ ದೊಡ್ಡ ಪರದೆ ಮೇಲೆ ಆ್ಯಕ್ಟ್ ಮಾಡುವಂಥ ಅವಕಾಶ ಕಲ್ಪಿಸ್ಕೊಟ್ಟವ್ರು ಅವರು. ಸೊ ಪ್ರೊಡ್ಯೂಸರ್ ಮತ್ತು ಡೈರೆಕ್ಟರ್ ಬಗ್ಗೆ.
ನನಗೆ ಪ್ರೊಡ್ಯೂಸರ್ ಅಂತೂ ತುಂಬಾ, ಅವರಂತೂ ನಾನು ಬಂದಾಗೆಲ್ಲ ಚಾಕ್ಲೇಟ್ಸ್ ಎಲ್ಲ ತಂದ್ಕೊಟ್ಟು ನನಗಂತೂ ಫುಲ್ ಹ್ಯಾಪಿ. ಅವ್ರ ಸೆಟ್ಗೆಲ್ಲ ಬರ್ತಾಯಿದ್ರು ಅವಾಗ ಆಗೆಲ್ಲ ಫುಲ್ ಹ್ಯಾಪಿಯಿಂದ ಎಲ್ಲ ಜಾಲಿ ಜಾಲಿನೇ ಇತ್ತು. ಆಗ ಆಗ್ತಾನೆ ಮೈಥಾಲಜಿಯಿಂದ ನಾನು ಈ ಸಿನಿಮಾಗೆ ಬರಬೇಕಾದ್ರೆ ಒಂದು ಸ್ವಲ್ಪ, ಯಾಕಂದರೆ ಮೈಥೋಗೆ ಫುಲ್ ಅಡ್ಜಸ್ಟ್ ಆಗಿಬಿಟ್ಟಿದ್ದೆ. ಅದು 1.5 year 2 years ಆಗಿತ್ತಲ್ಲ, ಅದಕ್ಕೆ ಸ್ವಲ್ಪ ಅಡ್ಜಸ್ಟ್ ಆಗಿ ಇದಕ್ಕೆ ಬರೋಕ್ಕೆ 1-2 ಡೇಸ್ ಟೈಮ್ ತೊಗೊಂಡೆ. ಅದಾದಮೇಲೆ ಸರು ನೀನು ಏನು ಭಯ ಪಟ್ಕೋಬೇಡ, ನೀನು ಮಾಡೇ ಮಾಡ್ತೀಯ ಅಂತ ಹೇಳಿ ಅವರು ಕೂಡ ಸಪೋರ್ಟ್ ಇತ್ತು. ಆಮೇಲೆ ಕ್ಯಾಮ್ರಾಮ್ಯಾನ್ ಅಂಕಲ್ ಕೂಡ ನನ್ನ ತುಂಬ ಚೆನ್ನಾಗಿ ಕ್ಯಾಮ್ರಾದಲ್ಲೆಲ್ಲ ಬ್ಯೂಟಿಫುಲ್ ಮೂಮೆಂಟ್ಸ್ನೆಲ್ಲ ಕ್ಯಾಪ್ಚರ್ ಮಾಡಿದ್ದಾರೆ. ಅದಂತೂ ಫುಲ್ ಹ್ಯಾಪಿ ಆಗುತ್ತೆ. ಅವ್ರ ಬಗ್ಗೆ ಹೇಳೋಕ್ಕೆ ಪದಗಳೇ ಸಾಲ, ಅಷ್ಟು ಚೆನ್ನಾಗಿ ಎಲ್ಲ ಕೂಡ ಆಗುತ್ತೆ.
ಓಕೆ, ಈಗ ಭಾರತಿ ಟೀಚರು ಕ್ಯಾರೆಕ್ಟರ್ ನೇಮ್ ನಿಮ್ಮದು. ಸೊ ಹಾಗಾಗಿ ನಿಮ್ಮ ಪರ್ಸ್ನಲ್ ಲೈಫಲ್ಲಿ ಅಂದರೆ ಕಾಲೇಜ್ ಡೇಸ್, ಸ್ಕೂಲ್ ಡೇಸಲ್ಲಿ ನಿಮ್ಮ ಪರ್ಸ್ನಲ್ ಅಥವಾ ಫೇವ್ರೆಟ್ ಟೀಚರ್ ಅಂತ ಬಂದಾಗ ಅವ್ರ ನೇಮು, ಯಾವ ಸಬ್ಜೆಕ್ಟ್ ಟೀಚರ್ ನಿಮ್ಗೆ ತುಂಬ ಇಷ್ಟ ಆಗ್ತಾರೆ, ಅದ್ರ ಬಗ್ಗೆ ಮಾತು.
ನನಗೆ ಸಬ್ಜೆಕ್ಟಲ್ಲಿ ಅವ್ರೇನಾದ್ರು ತುಂಬ ಚೆನ್ನಾಗಿ ಸಬ್ಜೆಕ್ಟ್ ಹೇಳ್ಕೊಡ್ತಾ ಇದ್ದರೆ ಅವರು ನನ್ನ ಫೇವ್ರೆಟ್ ಟೀಚರ್ ಅಂತ ಅರ್ಥ.
ಓಕೆ
ನನಗೆ ಮ್ಯಾಥ್ಸ್ ಅಂದರೆ ಇಷ್ಟ, ಸೊ ಮ್ಯಾಥ್ಸ್ ಟೀಚರ್ ಇಷ್ಟ ಆಗುತ್ತೆ.
ಓಕೆ, ಸಿನಿಮಾ ಹೊರತುಪಡಿಸಿ ಇನ್ ರಿಯಲ್ ಲೈಫ್ ಏನಾಗಬೇಕು ಅಂತ ಅಂದ್ಕೊಂಡಿದ್ದೀರಾ?
Big heroine like Sreeleela, Rashmika Mandanna ಥರ ಆಗಬೇಕು ಅಂತ.
ಓಕೆ, ಯಾಕೆ ಅವರಿಬ್ಬರೇ ಹೆಸರು ಪರ್ಟಿಕ್ಯುಲರ್ ಇನ್ಸ್ಪಿರೇಷನ್ ಅಂತ ತಗೊಂಡಿರೋದು?
ಅವ್ರ ಕ್ಯೂಟ್ನೆಸ್, ಅವರ ಆ್ಯಟಿಟ್ಯೂಡ್ ಇರ್ಬೋದು, ಅವ್ರ ಕ್ಯೂಟ್ನೆಸ್ ಇರ್ಬೋದು, ಅವ್ರ ಆ್ಯಕ್ಟಿಂಗ್ ಇರ್ಬೋದು, ಅವ್ರದ್ದು ಡ್ಯಾನ್ಸ್ ಎಲ್ಲ ತುಂಬ ಚೆನ್ನಾಗಿ ಇನ್ಸ್ಪೈರ್ ಆಗಿದೆ.
ಓಕೆ ಓಕೆ, ಫಸ್ಟ್ ಇವರಿಬ್ಬರಿಗೂ ಮೊದಲು ಯಾವ ಹೀರೋಯಿನ್ ಇಷ್ಟ ಆಗ್ತಾಯಿದ್ರು ನಿಮಗೆ?
ಅಂದರೆ ಚಿಕ್ಕವಳಿದ್ದಾಗ ಯಾವ ಸಿನಿಮಾ ನೋಡ್ತಾ ಇದ್ದೆ ಹೀರೋಯಿನ್ ಎಲ್ಲ ಇಷ್ಟ ಆಗ್ತಾ ಇದ್ರು.
ಓಕೆ, ಈಗ ಪರ್ಟಿಕ್ಯುಲರ್ ಶ್ರೀಲೀಲಾ ಮತ್ತು ರಶ್ಮಿಕಾ ಅಂತ ಬಂದಾಗ ಯಾರ್ದಾದ್ರೂ ಒಬ್ಬರೇ ಹೆಸರು ಚೂಸ್ ಮಾಡ್ತೀರಿ ಅಂತಂದರೆ ಯಾರು?
ಶ್ರೀಲೀಲಾ
ಶ್ರೀಲೀಲಾ. ಓಕೆ, ಅವ್ರ ಡ್ಯಾನ್ಸು ಆ್ಯಕ್ಟಿಂಗ್ ಎಲ್ಲ ಇಷ್ಟ ಆಗುತ್ತೆ ನಿಮಗೆ?
ಸಿಕ್ಕಾಪಟ್ಟೆ ಇಷ್ಟ, ಅವ್ರ ಎನರ್ಜಿ ಇಷ್ಟ ನನಗೆ ಮೇನಾಗಿ.
ಹ್ಞೂ. ಓಕೆ, ಯಾವ ಸಿನಿಮಾ ತುಂಬ ಇಷ್ಟಪಟ್ಟಿದ್ದೀರಾ ಹಾಡುಗಳ ಬಗ್ಗೆ ಮಾತಾಡೋದಾದ್ರೆ ಅವ್ರದ್ದು?
ಅವ್ರ ಮೂವಿ ಎಲ್ಲ ಕೂಡ ನನಗೆ ಇಷ್ಟ.
ಹ್ಞೂ
ಅದರಲ್ಲಿ ಅವ್ರದ್ದು kiss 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 movie song ಅಂದಿದೆಯಲ್ಲ, ಅದಂತೂ ಸಿಕ್ಕಾಪಟ್ಟೆ ಇಷ್ಟ.
ಹ್ಞೂ ಹ್ಞೂ. ಓಕೆ
ಎಲ್ಲ ಕೂಡ ಇಷ್ಟ ಆಗುತ್ತೆ.
ಓಕೆ, ಅವರೆಲ್ಲ ಇಲ್ಲಿಂದನೇ ಹೋಗಿರೋರು ಅಲ್ವಾ? ಸೊ ಅದೇ ಥರ ಬೆಳಿಬೇಕು ಅಂತನಾ ಅಥವಾ ಹೇಗೆ?
ಹೌದು, ಅವ್ರ ಥರನೇ ಒಂದು ದೊಡ್ಡ ಹೀರೋಯಿನ್ ಆಗಬೇಕು. ಅದಕ್ಕೆ ಇದೆಲ್ಲ ಒಂದು ಚಿಕ್ಕ ಚಿಕ್ಕ ಪ್ರಯತ್ನ, ದೊಡ್ಡ ಸ್ಟೆಪ್ಗೆ ಫ್ಯೂಚರಲ್ಲಿ ಇರುತ್ತೆ. ಈ ಚಿಕ್ಕ ಚಿಕ್ಕ ಹೆಜ್ಜೆ ಹತ್ಕೊಂಡು ಹೋಗ್ತಾ ಹೋಗ್ತಾ ಅವ್ರು ಹೆಂಗಾದ್ರೂ ಹಾಗೆ ನಾನು ಇನ್ನು ಅವ್ರಿಗಿಂತ ಒಂದು ಸ್ವಲ್ಪನಾದರೂ ಬೆಳಿಬೇಕು ಅಂತ.
ಓಕೆ, ಅಮ್ಮ ಹೇಗೆ ಸಪೋರ್ಟ್ ಮಾಡ್ತಿದ್ದಾರೆ ಅದಕ್ಕೆ ಈ ಥರ ಆಗ್ತೀನಿ ಅಂತ ಅಂದಾಗ ಸೊ ಅವ್ರೇನು ಹೇಳ್ತಾರೆ?
ಅಮ್ಮ ಸಪೋರ್ಟ್ ಇಲ್ಲದೆ ಇಲ್ಲಿ ಬಂದು ಕುತ್ಕೊಂಡಿರ್ತೀನಿ ಅಕ್ಕ. ಅವ್ರ ಸಪೋರ್ಟ್ ಅವರು ಕೂಡ ಪುಷ್ ಮಾಡ್ತಾ ಇದ್ದಾರೆ, ನಾನು ಹಂಗೆ ನಡ್ಕೊಂಡು ಹೋಗ್ತಾ ಇದ್ದೀನಿ. ಅವ್ರು ಪುಷ್ ಮಾಡ್ತಾ ಇದ್ದಾರೆ, ನಾನು ನಡ್ಕೊಂಡು ಹೋಗ್ತಾ ಇದ್ದೀನಿ.
ಓಕೆ, ಹೀರೋಯಿನ್ ಬಗ್ಗೆ ಮಾತಾಡಿದ್ರಿ, ಯಾವ ಹೀರೋ ಇಷ್ಟ ಆಗ್ತಾರೆ ನಿಮಗೆ? ಇಂಥವ್ರ ಜೊತೆ ಕೆಲಸ ಮಾಡ್ಬೇಕು ನಾನು ಅಂತ ಆ ಥರದ್ದು ಏನಾದರೂ ಕನ್ಸಿದ್ಯಾ ಇವಾಗಲೇ? ಹ್ಞೂ.
ಇತ್ತು, ಬಟ್ ಇವಾಗ ಅವರು ಸಿನಿಮಾ ಮಾಡಲ್ಲ ಅಂತ ಹೇಳ್ಬಿಟ್ಟಿದಾರಲ್ಲ ವಿಜಯ್ ದಳಪತಿಯವರು.
ಯಾರು? ಓ, ಯಾಕೆ ಇಷ್ಟ ಆಗ್ತಾರೆ ಇಷ್ಟೂ ಜನ ಆರ್ಟಿಸ್ಟ್ಗಳ ಪೈಕಿ ವಿಜಯ್ ಸರೇ ಯಾಕೆ ಇಷ್ಟ?
ನನಗೆ ಅವರಂದರೆ ತುಂಬಾ ಇಷ್ಟ. ಯಾಕಂದರೆ ಚಿಕ್ಕವಳಿಂದ ಅವ್ರ ಮೂವೀಸ್ ಎಲ್ಲ ನೋಡ್ಕೊಂಡ್ ಬಂದಿದ್ದೀನಲ್ವಾ, ಅವ್ರದ್ದೇನೋ ಗೊತ್ತಿಲ್ಲ, ಅವ್ರ ಜೊತೆ ಅಟ್ಲೀಸ್ಟ್ ಒಂದ್ಸಲಿ ಮೀಟ್ ಆಗಬೇಕು ಅನ್ನೋದಂತೂ ತುಂಬ ಆಸೆ ಇದೆ.
ಓಕೆ
ತುಂಬ ಒಂದು ದೊಡ್ಡ ಕನಸೇ ಇತ್ತು, ಬಟ್ it's okay.
Okay, ಈಗ ಅವ್ರು ಸಿನಿಮಾ ಮಾಡಲ್ಲ ಅಂತ ಇದೆ ಹೇಳಿದ್ರು, ಪಾಲಿಟಿಕ್ಸ್ ಬರ್ತಿದ್ದಾರೆ, ಹೌದು. ಅವ್ರು ಬಿಟ್ಟರೆ ನೆಕ್ಸ್ಟ್ ಆಪ್ಷನ್ನೇ ಇಲ್ವಾ ಅಥವಾ ಹೆಂಗೆ?
ನನಗೆ ಸುದೀಪ್ ಸರ್ ಅಂದರೆ ಇಷ್ಟ.
ಓಕೆ
ಅವ್ರು ಕೂಡ ನನಗೆ ಇಷ್ಟನೇ. ಅವ್ರ ಆ್ಯಕ್ಟಿಂಗ್ ವೈಸು, ಅವ್ರದ್ದು ಮೂವೀಸ್ ಎಲ್ಲ ನಾನು ಯೂಟ್ಯೂಬಲ್ಲಿ ಹಾಕೊಂಡು ಕೂತ್ಕೊಂಡು ನೋಡ್ತಾ ಇರ್ತೀನಿ.
ಓಕೆ
ಜಾಸ್ತಿ ಮೂವೀಸ್ ನೋಡ್ತಾ ಇರ್ತೀನಲ್ಲ, ಸೊ ಅದಕ್ಕೆ ಎಲ್ಲ ಹೀರೋಗಳು ಇಷ್ಟ ಆಗ್ತಾರೆ. ಸುದೀಪ್ ಸರ್ ಸ್ವಲ್ಪ ಜಾಸ್ತಿನೇ ಇಷ್ಟ. ಅಪ್ಪು ಸರ್ ಕೂಡ ತುಂಬಾ ಇಷ್ಟ.
ಹ್ಞೂ
ಅವರಂತೂ ಒಂದು ಫುಲ್ ಫುಲ್ ಅಂದರೆ ಫುಲ್ ಇಷ್ಟ ಇತ್ತು ಅವ್ರ ಮೇಲೆ. ವಿಜಯ್ ದಳಪತಿ ಸರ್ಗಿಂತನೂ ನನ್ಗೆ ಅಪ್ಪು ಸರ್ ಅಂದರೆ ಇಷ್ಟ ಇತ್ತು.
ಓಕೆ
ಅದಾದಮೇಲೆ ವಿಜಯ್ ದಳಪತಿ ಸರ್ಗೆ ಜಂಪ್ ಆಗಿದ್ದು. ಅದಾದಮೇಲೆ.
ಓಕೆ, ಸಿನಿಮಾ ಮುಗೀತು. ಲಾಸ್ಟ್ ಕ್ವಶನ್, ಬಿಗ್ ಬಾಸ್ ನೋಡ್ತೀರಾ ಮನೇಲಿ?
ನೋಡ್ತೀನಿ.
ಯಾರು ಇಷ್ಟ ಆಗ್ತಿದ್ದಾರೆ ಈ ಸೀಸನಲ್ಲಿ?
ಕಿಚ್ಚ ಸುದೀಪ್ ಇಷ್ಟ ಆಗ್ತಾರೆ, ಬೇರೆ ಯಾರು ಇಷ್ಟ ಆಗ್ತಾರೆ?
ಅಲ್ಲ, ಹೋಸ್ಟ್ ಅಲ್ಲ, ಕಂಟೆಸ್ಟೆಂಟ್ಗಳ ಪೈಕಿ.
ಕಂಟೆಸ್ಟೆಂಟ್ಸಲ್ಲಿ ಎಲ್ಲರೂ ಇಷ್ಟನೇ ಆಗ್ತಾರೆ.
ಅಲ್ಲ, ಈ ಸಲ ಯಾರು ಗೆಲ್ಲಬೇಕು ಅಂತ ಅನ್ಸುತ್ತೆ ನಿಮಗೆ?
ಗಿಲ್ಲಿ ಅವರು.
ಯಾಕೆ?
ಅವ್ರು ತುಂಬಾ ಚೆನ್ನಾಗಿ ಆಡ್ತಾ ಇದ್ದಾರೆ, ಎಂಟರ್ಟೈನ್ಮೆಂಟ್ ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ಅವ್ರು ವಿನ್ ಆದ್ರೇ ಚೆನ್ನಾಗಿರುತ್ತೆ.
ಓಕೆ, ಹುಡುಗಿರ್ ಪೈಕಿ ಅಶ್ವಿನಿ ಮ್ಯಾಮ್ ಇದ್ದಾರೆ, ರಾಶಿ.
ಅಶ್ವಿನಿ ಮ್ಯಾಮ್ ಗೆಲ್ಲಿದ್ರೆ ಓಕೆ.
ಓಕೆ, ಎಲಿಮಿನೇಟ್ ಆದ್ರು, ಹೌದು.
ರಾಶಿಕಾ ಅವ್ರು ಎಲಿಮಿನೇಟ್ ಆಗೋಗ್ಬಿಟ್ರಲ್ಲ.
ರಕ್ಷಿತಾ, ಕಾವ್ಯ.
ರಕ್ಷಿತಾ ಡೌಟ್ ಅನ್ಸುತ್ತೆ, ಬಟ್ ಅಶ್ವಿನಿ ಮ್ಯಾಮ್ ಇಲ್ಲ ಗಿಲ್ಲಿ.
ಸರ್, ಏನಾದ್ರು ಇದೆಯಾ? Okay okay.